ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯ ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ತಮಗೆಲ್ಲರಿಗೂ ವಿಶ್ವಾವಸು ಸಂವತ್ಸರ ಯುಗಾದಿಯ ಹಾರ್ದಿಕ ಶುಭಾಶಯಗಳು. ಈ ನೂತನ ಸಂವತ್ಸರದಲ್ಲಿ ತಮಗೆಲ್ಲರಿಗೂ ಆಯುರಾರೋಗ್ಯ, ಶಕೀರ್ತಿ, ಜಯಲಾಭ, ಸರ್ವ ಸನ್ಮಂಗಲಗಳು ಸಿದ್ಧಿಯಾಗಲಿ ಎಂದು ಹಾರೈಕೆ ಮಾಡುತ್ತಾ ಇವತ್ತಿನ ವಿಶೇಷ ಕಾರ್ಯಕ್ರಮ ಸಿಂಹ ರಾಶಿಯ ಯುಗಾದಿಯ ಫಲವನ್ನು ಈಗ ತಿಳಿದುಕೊಳ್ಳೋಣ. ಸಿಂಹರಾಶಿಗೆ ಈ ಒಂದು ಹೊಸ ಸಂವತ್ಸರದಲ್ಲಿ ಮಾರ್ಚ್ 30ರ ಭಾನುವಾರದಂದು ವಿಶ್ವಾವಸು ಸಂವತ್ಸರದ ಯುಗಾದಿ. ಆ ಯುಗಾದಿಯಿಂದ ಮುಂದಿನ ಒಂದು ಸಂವತ್ಸರ ಅಥವಾ ಚಾಂದ್ರಮಾನದ ಒಂದು ವರ್ಷಗಳ ಈ ಒಂದು ಫಲ ಅನ್ವಯ ಆಗುತ್ತೆ. ಈ ಚಾಂದ್ರಮಾನದ ಯುಗಾದಿಯ ಬಳಿಕ ಮುಂದಿನ 2026 ಮಾರ್ಚ್ 19ರವರೆಗೂ ಈ ವಿಶ್ವಾವಸು ಸಂವತ್ಸರ ಇರುತ್ತೆ. ಹಾಗಾಗಿ ವಿಶ್ವಾವಸು ಸಂವತ್ಸರದಲ್ಲಿ ಸಿಂಹರಾಶಿಯವರಿಗೆ ಅಲ್ಲಿ ಶುಭ ಲಾಭ ಸಿಹಿ ಹೆಚ್ಚು ಎಂಬಂಥ ಒಂದು ವಾಕ್ಯ ಬಂದಿದೆ. ಅಂದರೆ ಒಂದು ಟ್ಯಾಗ್ ಲೈನ್ ಥರ ಶುಭ ಲಾಭ ಮತ್ತು ಸಿಹಿಯ ಪ್ರಮಾಣ ಹೆಚ್ಚು ಅಂತೇಳಿ. ಯಾವ ರೀತಿ ನಾವು ಯುಗಾದಿಯ ಪರ್ವಕಾಲದಲ್ಲಿ ಬೇವು ಬೆಲ್ಲದ ಸೇವನೆ ಮಾಡ್ತೇವೆ, ಶತಾಯುರ್ ವಜ್ರದೇಹಾಯ ಸರ್ವ ಸಂಪತ್ಕರಾಯ ಚ ಸರ್ವಾರಿಷ್ಟ ವಿನಾಶಾಯ ನಿಂಬಕದಳ ಭಕ್ಷಣಂ ಅಂತೇಳಿ ಆ ಒಂದು ಪಂಚಾಂಗ ಪೂಜೆಗಳನ್ನು ಮಾಡಿ ಅಥವಾ ಅವರವರ ಪದ್ಧತಿಯಂತೆ ಆ ಒಂದು ಬೇವು ಬೆಲ್ಲದ ನೈವೇದ್ಯವನ್ನು ಸಮರ್ಪಣೆ ಮಾಡಿ ಆ ಒಂದು ವರ್ಷದಲ್ಲಿ ಬರತಕ್ಕಂತಹ ಸಿಹಿ ಮತ್ತು ಕಹಿಗಳನ್ನು ಸಾಮಾನ್ಯವಾಗಿ ಸ್ವೀಕರಿಸುವಂಥ ಉತ್ತಮವಾದ ಆತ್ಮಬಲವನ್ನು ಕೊಡು, ನಮಗೆ ಮನಸ್ಸಲ್ಲಿ ಆ ಒಂದು ಉತ್ತಮವಾದ ಸಾತ್ವಿಕ ಬುದ್ಧಿಯನ್ನು ಕೊಡು, ಒಳ್ಳೆಯ ಒಂದು ಆಯುರಾರೋಗ್ಯ ಯಶಸ್ಸನ್ನು ಕೊಡು ಅಂತೇಳಿ ನಾವು ಪ್ರಾರ್ಥನೆ ಮಾಡುವಂಥದ್ದು ಪದ್ಧತಿ ಇರುತ್ತೆ. ಹಾಗೆಯೇ ಈ ವರ್ಷದಲ್ಲಿ ನಿಮಗೆ ಆ ಒಂದು ಬೆಲ್ಲದ ಸಿಹಿ ಸ್ವಲ್ಪ ಹೆಚ್ಚು ಒಂದು ಸಿಂಹರಾಶಿಯವರಿಗೆ ಕಂಡುಬರುತ್ತೆ. ಆರಂಭದಲ್ಲಿ ಕೆಲವೊಂದು ಗ್ರಹಗಳ ಸ್ವಲ್ಪ ವೈರುಧ್ಯಗಳು ಕಂಡು ಬಂದರೂ ನಿಮಗೆ ಆ ಮೇ ತಿಂಗಳಲ್ಲಿ ಆಗುವಂಥ ಒಂದು ವಿಶೇಷವಾದ ಗುರುವಿನ ಪರಿವರ್ತನೆ, ಗುರುವಿನ ಒಂದು ರಾಶಿ ಪರಿವರ್ತನೆ ಆಗುತ್ತೆ. ಹಾಗಾಗಿ ಅಲ್ಲಿಂದ ನಿಮಗೆ ಗುರುಬಲದ ಒಂದು ಅನುಕೂಲ ಆವಾಗ ಬರುತ್ತೆ. ಗುರುವ ವಿಶೇಷವಾಗಿ ನಿಮಗೆ ಅಲ್ಲಿ ಲಾಭ ಸ್ಥಾನದಲ್ಲಿ ಬರುವಂಥ ಏಕೈಕ ರಾಶಿ ಸಿಂಹರಾಶಿ ಆಗಿರುತ್ತೆ. ಇವಾಗ ನಿಮ್ಮ ರಾಶಿಯಿಂದ ದಶಮದಲ್ಲಿ ಅವರಿರುವಂತಹ ಸ್ಥಿತಿ, ಈಗ ವೃಷಭದಲ್ಲಿದ್ದಾರೆ. ಮುಂದೆ ಅವರು ಮಿಥುನ ರಾಶಿಗೆ ಪ್ರವೇಶ ಮೇ 15ಕ್ಕಾಗತ್ತೆ. ಆ ಮೇ 15ರಿಂದ ಆಗುವಂಥ ಗುರುವಿನ ರಾಶಿ ಪ್ರವೇಶವು ಸಿಂಹರಾಶಿಯವರಿಗೆ ಒಂದು ಅಪೂರ್ವವಾದ ಒಂದು ಉತ್ತಮ ಅವಕಾಶವನ್ನು ಕೊಡ್ತದೆ. 12 ವರ್ಷಗಳಿಗೆ ಒಮ್ಮೆ ಬರುವಂಥ ಅವಕಾಶ, ಅಂದರೆ ಗುರುವು ವರ್ಷಕ್ಕೊಮ್ಮೆ ಅಷ್ಟೇ ರಾಶಿ ಬದಲಾಯಿಸುವಂಥದ್ದು. ಅದರಲ್ಲೂ ಒಂದು ರಾಶಿಗೆ ಲಾಭ ಸ್ಥಾನ ಅಥವಾ ಅವರ ರಾಶಿಯಿಂದ 11ನೇ ಮನೆ ಅಂತ ಲೆಕ್ಕ ಹಾಕುವಾಗ ಅಲ್ಲಿ ಲಾಭ ಸ್ಥಾನದಲ್ಲಿ ಬರುವಂಥ ಲಾಭವು 12 ವರ್ಷಗಳಿಗೊಮ್ಮೆ ಅಷ್ಟೇ ಸಿಗುವಂಥದ್ದು. ಅದು ನಿಮಗೆ ಈಗ ಸಿಗ್ತಾ ಇದೆ. ಹಾಗಾಗಿ ಸಿಂಹರಾಶಿಯವರಿಗೆ ಆ ಒಂದು ಗುರುವಿನ ಅನುಗ್ರಹದಿಂದ ಈ ವರ್ಷ ವಿಶೇಷವಾದ ಸಿಹಿಯ ಅನುಭವ ಅಥವಾ ಉತ್ತಮ ಫಲಗಳ ಅನುಭವ ಖಂಡಿತ ಆಗುತ್ತೆ. ಅದೇ ರೀತಿ ನಿಮಗೆ ಇತರ ಗ್ರಹಗಳ ಬೆಂಬಲ ಸಹ ಸಾಕಷ್ಟು ಉತ್ತಮವಾಗಿ ಇರುತ್ತೆ. ಅಂಥದ್ದೇನು ಗಂಭೀರವಾದ ದೋಷಗಳು ಬರುವಂಥದ್ದೇನಿಲ್ಲ. ಕೆಲವೊಂದು ಗ್ರಹಗಳ ವೈರುಧ್ಯ ಮಧ್ಯೆ ಮಧ್ಯೆ ಬರುತ್ತೆ. ಉದಾಹರಣೆಗೆ ಈಗ ಶನಿ ಮಹಾರಾಜರ ಪರಿವರ್ತನೆ ನಿಮಗೆ ಹಿಂದೆನೂ ಕಳೆದ ವರ್ಷವೂ ಅಷ್ಟು ಪೂರಕವಾಗಿರಲಿಲ್ಲ, ಈ ವರ್ಷದಲ್ಲೂ ಅದು ಅಷ್ಟೊಂದು ಪೂರಕವಾಗಿ ಬರೋದಿಲ್ಲ. ಹಾಗಾಗಿ ಶನಿ ನಿಮಗೆ ಹಿಂದೆ ಸಪ್ತಮದಲ್ಲಿದ್ದಂಥ ಶನಿ ಈಗ ಅಷ್ಟಮದ ಶನಿಯಾಗಿ ಪರಿವರ್ತನೆ ಆಗುವಂಥದ್ದು, ಅದು ಅಷ್ಟೊಂದು ಉತ್ತಮವಾದ ಬೆಳವಣಿಗೆ ಅಲ್ಲ. ಅದೇ ರೀತಿ ರಾಹು ಕೇತುಗಳ ಬೆಳವಣಿಗೆ ಸಹ ನಿಮಗೆ ಅಷ್ಟೊಂದು ಪೂರಕವಾಗಿ ಇರೋದಿಲ್ಲ. ರಾಹು ಮತ್ತು ಕೇತುಗಳ ಬೆಳವಣಿಗೆ ನಿಮಗೆ ಅಷ್ಟೊಂದು ಪೂರಕವಾಗಿ ಇರೋದಿಲ್ಲ. ಹಾಗಾಗಿ ಇವೆಲ್ಲ ಕೆಲವೊಂದು ಗ್ರಹಗಳ ಅಡೆತಡೆ ಇದ್ದೇ ಇರುತ್ತೆ. ಹಾಗಾಗಿ ಪೂರ್ತಿ ಸಿಹಿನೇ ಅಥವಾ ಪೂರ್ತಿ ಒಳ್ಳೆಯದೇ ಅಥವಾ ಪೂರ್ತಿ ನಮಗೆ 100ಕ್ಕೆ 100 ಒಳ್ಳೆಯದೇ ಆಗುತ್ತೆ ಅಂತ ಅನ್ನುವ ಭಾವನೆ ಯಾವ ರಾಶಿಗೂ ಇರಕೂಡ್ದು. ಅಂದರೆ ಈ ಗೃಹಚಾರ ಅಥವಾ ಗ್ರಹಚಾರ ಅನ್ನೋದು ಅದು ಒಂದು ನಿಯಮಿತವಾಗಿ ಗ್ರಹಗಳಿಂದ ಬರುವಂಥ ತರಂಗಗಳ ಒಂದು ಸಂದೇಶ ಹೊರತು ಅದನ್ನು ಯಾವುದೇ ಒಬ್ಬ ವ್ಯಕ್ತಿಯಾಗಲಿ ಅಥವಾ ಯಾವುದೇ ಒಬ್ಬ ಜ್ಯೋತಿಷಿಯಾಗಲಿ ನಿಯಂತ್ರಿಸುವಂಥ ವಿಚಾರ ಅಲ್ಲ. ಅವೆಲ್ಲವೂ ಪರಮಾತ್ಮನ ಒಂದು ಸೃಷ್ಟಿಯಲ್ಲಿ ನಿರ್ಮಿತವಾದಂಥ ಗ್ರಹಗಳ ಒಂದು ಸಂಯೋಜನೆ. ಆ ಒಂದೊಂದು ಗ್ರಹಗಳ ಇರತಕ್ಕಂಥ ಅಂತರ ಒಂದು ಒಂದಕ್ಕೆ ಡಿಕ್ಕಿ ಹೊಡೆದಂತೆ, ಒಂದು ಒಂದರಿಂದ ಹಾನಿಗೆ ಒಳಗಾದಂತೆ, ಅದೆಲ್ಲ ನಿಯಮಿತವಾಗಿ ಸುಲಲಿತವಾಗಿ ಒಂದು ಪರಮಾತ್ಮನ ಸೃಷ್ಟಿಯಲ್ಲಿ ನಿಯಮಿಸಲ್ಪಟ್ಟಂಥ ಒಂದು ವಿಶೇಷವಾದ ವ್ಯವಸ್ಥೆ. ಆ ವ್ಯವಸ್ಥೆಗೆ ಅನುಗುಣವಾಗಿ ಗ್ರಹಗಳಿಂದ ಭೂಮಿಗೆ ಬರುವಂಥ ತರಂಗಗಳನ್ನು ಸಾವಿರಾರು ವರ್ಷಗಳ ಹಿಂದೆ, ಲಕ್ಷಾಂತರ ವರ್ಷಗಳ ಹಿಂದೆ ಅದನ್ನು ಜ್ಯೋತಿರ್ಗಣಿತದ ಸಹಾಯದಿಂದ, ಆಧ್ಯಾತ್ಮ ವಿದ್ಯೆಯಿಂದ ಈ ಋಷಿ ಮುನಿಗಳು ಅದನ್ನು ಜ್ಯೋತಿರ್ಗಣಿತದ ಮೂಲಕ ಅದನ್ನು ಕಂಡುಕೊಂಡು ಸಿದ್ಧಪಡಿಸಿದ್ದಾರೆ. ವಿವಿಧ ಗ್ರಂಥಗಳ ಮೂಲಕ ಅದನ್ನು ಉಲ್ಲೇಖಿಸಿದ್ದಾರೆ. ಅವೇ ಈ ಒಂದು ಗೋಚಾರದ ಫಲ ಅಥವಾ ಗ್ರಹಚಾರದ ಒಂದು ನಾವು ಹೇಳುವಂಥ ಫಲಗಳಾಗಿರ್ತವೆ. ಈ ಸಂವತ್ಸರದಲ್ಲಿ ಸಿಂಹರಾಶಿಯವರಿಗೆ ಅಲ್ಲಿ ವಿಶೇಷವಾಗಿ ಗುರುವಿನ ವಿಶೇಷವಾದ ಬೆಂಬಲ ಖಂಡಿತ ವರ್ಷ ಪೂರ್ತಿ ಇರಲಿದೆ. ಮೇ 15ಕ್ಕೆ ಆರಂಭ ಆದರೆ ಮತ್ತು ಯುಗಾದಿಯ ಸಂವತ್ಸರ ಕೊನೆಗೊಳ್ಳುವವರೆಗೂ ನಿಮಗೆ ಗುರುವಿನ ವಿಶೇಷವಾದ ಅನುಗ್ರಹ ಇರುವಂಥದ್ದು. ಮಧ್ಯೆ ಮಧ್ಯೆ ನಿಮ್ಮ ರಾಶಿಯಾಧಿಪತಿಯಾದ ರವಿಯ ವಿಶೇಷವಾದ ಶುಭಾನುಗ್ರಹ ಬರುತ್ತೆ, ಅಲ್ಲಿ ಶುಕ್ರನ ಅನುಗ್ರಹ ಬರುತ್ತೆ. ಅದೇ ರೀತಿ ಬುಧ ಮಂಗಳರು ಸಹ ನಿಮಗೆ ಅನೇಕ ಬಾರಿ ಅವಕಾಶಗಳನ್ನು ಕೊಡ್ತಾ ಇರ್ತಾರೆ. ಹಾಗಾಗಿ ಅನೇಕ ಉತ್ತಮ ಫಲಗಳನ್ನು ಪಡೆಯುವಂಥ ಒಂದು ಸ್ಥಿತಿ ಈ ವರ್ಷದಲ್ಲಿ ಈ ಸಿಂಹರಾಶಿಗಿರುತ್ತೆ. ಇನ್ನು ಒಂದೊಂದಾಗಿ ಈ ಸಂವತ್ಸರದ ಈ ಆರೋಗ್ಯದ ವಿಚಾರ ಸಿಂಹರಾಶಿಯವರಿಗೆ ಗಮನಿಸಿದಾಗ ಆರೋಗ್ಯ ವಿಚಾರ ಪರವಾಗಿಲ್ಲ. ಸಾಮಾನ್ಯವಾಗಿ ಗುರುವಿನ ಒಂದು ಲಾಭಸ್ಥಾನದ ಅನುಗ್ರಹ ಇರೋದ್ರಿಂದ ಉತ್ತಮವಾಗಿರುತ್ತೆ. ಕೆಲವೊಂದು ಸಂದರ್ಭಗಳಲ್ಲಿ ಉದಾಹರಣೆಗೆ ಅಲ್ಲಿ ಶನಿ ನಿಮಗೆ ಈಗ ಪರಿವರ್ತನೆ ಆಗುವಂಥ ನಿಮ್ಮ ರಾಶಿಯಿಂದ ಅಷ್ಟಮಕ್ಕೆ, ಇಷ್ಟು ದಿನ ಏಳನೇ ಮನೆಯಲ್ಲಿದ್ದಂತಹ ಶನಿ ಮಹಾರಾಜರು ಅಷ್ಟಮವಾಗಿ ಬಂತಾರೆ. ಅಷ್ಟಮದ ಶನಿಯು ಆರೋಗ್ಯದಲ್ಲಿ ಕೆಲವೊಬ್ಬರಿಗೆ ಒಂದು ತೊಂದರೆಗಳನ್ನು ಮಾಡ್ಬೋದು. ಉದಾಹರಣೆಗೆ ಯಾರಿಗೆ ಹಿಂದಿನಿಂದ ಇದ್ದಂತಹ ಒಂದು ಹಿಸ್ಟ್ರಿ ಇರುತ್ತೆ, ಹಿಸ್ಟ್ರಿ ಅಂದರೆ BP, sugar ಅಥವಾ ಅಸ್ತಮ, ಅಲರ್ಜಿ, ಜಾಯಿಂಟ್ ಪೈನು ಮುಂತಾದ ಏನಾದರೂ ಕೆಲವೊಬ್ಬರಿಗೆ ಇದ್ದಂತಹ ಒಂದು ದೈಹಿಕವಾದ ತೊಂದರೆಗಳು, ನ್ಯೂನತೆಗಳು ಅದು ಈ ಕಾಲದಲ್ಲಿ ಅಂದರೆ ಈ ಸಂವತ್ಸರದಲ್ಲಿ ಯಾವಾಗ ಶನಿ ಮಹಾರಾಜರು ಅಲ್ಲಿ ಯುಗಾದಿಗೆ ಮುಂಚಿನ ದಿವಸ ಅವರು ಪರಿವರ್ತನೆ ಆಗುವಂಥದ್ದು, ಯುಗಾದಿಯ ಮುನ್ನಾ ದಿನ ಅವರು ಅಲ್ಲಿ ಮೀನರಾಶಿಗೆ ಪ್ರವೇಶ ಮಾಡಿದ್ದಾರೆ. ಹಾಗಾಗಿ ಅವರು ಪ್ರವೇಶ ಮಾಡಿದಂತಹ ಬಳಿಕ ನಿಮಗೆ ಅಲ್ಲಿ ಆರೋಗ್ಯದಲ್ಲಿ ಸ್ವಲ್ಪ ಕಾಳಜಿ ಖಂಡಿತ ಬೇಕಾಗತ್ತೆ. ಈಗಾಗಲೇ ಇದ್ದಕ್ಕಿದ್ದಂಥ ನೋವುಗಳು ಅದು ಸ್ವಲ್ಪ ಹೆಚ್ಚಳ ಆಗ್ಬೋದು. ಯಾಕಂದರೆ ಈಗಾಗಲೇ ಇದ್ದಂಥ ಒಂದು ನಿಮಗೆ ಅನಾರೋಗ್ಯದ ಸಮಸ್ಯೆಗಳು ಈ ಸಂವತ್ಸರದಲ್ಲಿ ಕೆಲವೊಮ್ಮೆ ಏರುಪೇರುಗಿನ ಘಟನೆ ಆಗ್ಬೋದು. ಅಂದರೆ ತುಂಬ ತೊಂದರೆ ಅಂತದೇನಾಗೋದಿಲ್ಲ, ಕೆಲವೊಮ್ಮೆ ನಿಯಂತ್ರಣ ತಪ್ಪೋದು ಅಂದರೆ ಕಂಟ್ರೋಲ್. ಉದಾಹರಣೆಗೆ ಶುಗರ್ ಈ ಕಂಟ್ರೋಲ್ ಇದೆ, ಅದು ಕೆಲವೊಮ್ಮೆ ಅದು ಕಂಟ್ರೋಲ್ ತಪ್ಪುವಂಥದ್ದು, BP control ಹೆಚ್ಚಳ ಆಗುವಂಥದ್ದು, ಈ ರೀತಿ ಕೆಲವೊಂದು ಒಂದು ನಿಯಂತ್ರಣ ತಪ್ಪುವುದು. ಅದರಿಂದ ನಿಮಗೆ ಅಂಥ ಗಂಭೀರವಾದ ಅಪಾಯಗಳನ್ನಿರೋದಿಲ್ಲ. ಹಾಗಾಗಿ ಆರೋಗ್ಯ ಕಾಳಜಿ ಪ್ರತಿಯೊಬ್ಬರ ಪ್ರಥಮವಾದ ಕರ್ತವ್ಯ. ಶರೀರ ಮಾಧ್ಯಮಂ ಖಲು ಧರ್ಮ ಸಾಧನಂ ಅಂತ ಪೂರ್ವಜರು ನಮಗೆ ಎಚ್ಚರಿಸಿದ್ದಾರೆ. ಪ್ರತಿಯೊಬ್ಬರು ಅವರವರ ಆರೋಗ್ಯನವರು ಚೆನ್ನಾಗಿ ಸುಸ್ಥಿತಿಯಲ್ಲಿ ಇಟ್ಕೋಬೇಕು. ಶರೀರ ಎಂಬ ಒಂದು ಉಪಕರಣ, ಭಗವಂತನ ಒಂದು ಪ್ರಸಾದವಾಗಿ ಬಂದಂತಹ ಈ ಉಪಕರಣವನ್ನು ಸುಸ್ಥಿತಿಯಲ್ಲಿ ಇಟ್ಟುಕೊಳ್ಳುವುದು ನಮ್ಮ ಕರ್ತವ್ಯ.
ಹಾಗಾಗಿ ನೀವು ಆರೋಗ್ಯದ ಬಗ್ಗೆ ಯಾರೂ ನೆಗ್ಲಿಜೆನ್ಸ್ ಮಾಡಬಾರ್ದು ಅಥವಾ ಆರೋಗ್ಯವನ್ನು ಖಂಡಿತ ನೀವು ಕಾಪಾಡಿಕೊಳ್ಳಬೇಕಾಗತ್ತೆ ಸಿಂಹರಾಶಿಯವರು. ಯಾಕಂದರೆ ಅಷ್ಟಮದ ಶನಿ ಆರೋಗ್ಯಕ್ಕೆ ಸ್ವಲ್ಪ ಅಷ್ಟು ಉತ್ತಮವಾದ ಒಂದು ಸ್ಥಿತಿ ಅಲ್ಲ. ಅದು ವರ್ಷ ಪೂರ್ತಿ ನಿಮಗೆ ಶನಿ ಅಷ್ಟಮದಲ್ಲೇ ಇರ್ತಾರೆ. ಹಾಗೆ ಸಂವತ್ಸರ ಪೂರ್ತಿ ಅಷ್ಟಮದಲ್ಲೇ ಇರುವಂತಹ ಶನಿಯಿಂದಾಗಿ ಆರೋಗ್ಯದ ಕಾಳಜಿ ಬೇಕು. ಇನ್ನು ಕೆಲವೊಬ್ಬರಿಗೆ ಆರೋಗ್ಯವಂತರಿಗೂ ಹಾಗೆ ಇದ್ದಕ್ಕಿದ್ದಂತೆ ಏನಾದರೂ ನೋವುಗಳು ಕಾಣಿಸ್ಕೊಳ್ಳುವಂಥದ್ದು, ಬ್ಯಾಕ್ ಪೈನು, ಲೆಗ್ ಪೈನು ಅಥವಾ ಕಾಲು ನೋವು, ಕೈ ಕಾಲು ನೋವು, ಮಂಡಿ ನೋವು ಇತ್ಯಾದಿ ಎಲ್ಲ ಕಾಣಿಸ್ಕೊಳ್ಬೋದಾಗಿದೆ. ಇನ್ನು ವಿಶೇಷವಾಗಿ ಯಾರು ಈ ಶ್ರಮದ ಕೆಲಸ ಮಾಡೋರು, ಸ್ಪೋರ್ಟ್ಸು, ಅಥ್ಲೆಟಿಕ್ಸು ಮುಂತಾದ ಒಂದು ಶ್ರಮದ ಕೆಲಸ ಮಾಡೋರಿಗೆ ಸಹ ಹಾಗೆ ಕೆಲವೊಂದು ಬಾರಿ ಏನಾದರೂ ಸಣ್ಣ ಪುಟ್ಟ ಒಂದು ಅಪಘಾತಗಳು, ಅವಘಡಗಳು ಅಥವಾ ಇಂಜುರಿ, ಗಾಯಗಳು ಎಲ್ಲ ಆಗುವಂಥದ್ದು, ಅಥವಾ ಏನಾದರೂ ಮೂಳೆಗಳಿಗೆ ಸಂಬಂಧಪಟ್ಟ ಮೂಳೆ ಸ್ಪ್ರೈನ್, ಫ್ರ್ಯಾಕ್ಚರ್ ಎಲ್ಲ ಆಗುವಂಥದ್ದೆಲ್ಲ ಸಾಧ್ಯತೆಗಳಿವೆ. ಅಂದರೆ ಆಗ ಎಲ್ರಿಗೂ ಆಗತ್ತೆ, ಆಗಲೇಬೇಕಂತ ಆ ಥರ ಇಲ್ಲ. ಅದರ ಬಗ್ಗೆ ನೀವು ಮುನ್ನೆಚ್ಚರಿಕೆ ವಹಿಸಿ ಅಂತಹದೆಲ್ಲ ತೊಂದರೆಗಳು ಆಗದಂತೆ ಸ್ವಲ್ಪ ಏನೇನು ಪ್ರಿಕಾಷನ್ಗಳಿದೆ ಅದನ್ನು ಸ್ವಲ್ಪ ಪ್ರಿಕಾಷನ್ಗಳನ್ನು ನೀವು ತಗೋಬೇಕಾಗತ್ತೆ. ಹಾಗಾಗಿ ಅಂಥ ಒಂದು ಸಣ್ಣ ಪುಟ್ಟ ಅವಘಡಗಳು ಅಥವಾ ಏನಾದರೂ ಸಣ್ಣ ಕೈ ಕಾಲು ಅಥವಾ ಇನ್ನಿತರ ಅವಯವಗಳಿಗೆ ಏನಾದರೂ ತೊಂದರೆಗಳು, ಏಟುಗಳು ಆಗುವಂಥ ಸಾಧ್ಯತೆ ಅಷ್ಟಮ ಶನಿಯ ಪ್ರಭಾವದಿಂದಾಗಿ ಬರ್ಬೋದಾಗಿದೆ. ಹಾಗಾಗಿ ಸಾಮಾನ್ಯವಾಗಿ ಆರೋಗ್ಯ ಗುರುವಿನ ಅನುಗ್ರಹದಿಂದ ಆರೋಗ್ಯ ಜನರಲಾದ ಆರೋಗ್ಯ ಉತ್ತಮ ಇರುತ್ತೆ. ಆದರೆ ನಿಮ್ಮ ನಿಮ್ಮ ನಿಯಂತ್ರಣ ಖಂಡಿತ ಬೇಕಾಗುತ್ತೆ, ಜೊತೆಗೆ ಮುನ್ನೆಚ್ಚರಿಕೆ ಕ್ರಮ ಖಂಡಿತ ಬೇಕಾಗುತ್ತೆ. ಹಾಗಾಗಿ ಆರೋಗ್ಯದ ವಿಚಾರದಲ್ಲಿ ಅಷ್ಟೊಂದು ತೃಪ್ತಿಕರವಾಗಿ ಬಂದಿಲ್ಲ. ಜೊತೆಗೆ ಅಲ್ಲಿ ಇತರ ಗ್ರಹಗಳ ರಾಹು ಕೇತುಗಳ ಪರಿವರ್ತನೆ ಸಹ ನಿಮಗೆ ಅಷ್ಟೊಂದು ಉತ್ತಮವಾಗಿಲ್ಲ. ಯಾಕಂದರೆ ಅಲ್ಲಿ ಕೇತು ನಿಮ್ಮ ಜನ್ಮರಾಶಿಗೆ ಬರ್ತಾನೆ. ಜನ್ಮರಾಶಿಗೆ ಬಂದಾಗಲೂ ಹಾಗೆ ಕೆಲವೊಮ್ಮೆ ಗೊತ್ತಿಲ್ಲದಂತಹ ಒಂದು ತೊಂದರೆಗಳು ಬರ್ಬೋದು, ಅಥವಾ ಅನಾಮಿಕವಾದ ತೊಂದರೆಗಳು ಆರೋಗ್ಯದಲ್ಲಿ ಬರ್ಬೋದು, ಅಥವಾ ಈ ಏನಾದರೂ ಸಾಂಕ್ರಾಮಿಕ ರೋಗಗಳು, ಬೇರೆ ಬ್ಯಾಕ್ಟೀರಿಯಾನೋ ವೈರಸ್ಗಳಿಂದ ಬರುವಂಥ ಹರಡುವಂಥ ವೈರಲ್ ಫೀವರು ಮತ್ತು ಅಂತ ಹೇಳ್ತಾರೆ, ಅಲ್ಲಿ ನಮಗೆ ಕಣ್ಣಿಗೆ ಕಾಣಿಸುವಂಥ ವಿಚಾರಗಳು ಅಥವಾ ನಮ್ಮ ನಿಯಂತ್ರಣದಲ್ಲಿ ಇರೋದಿಲ್ಲ ಅವೆಲ್ಲ. ಹಾಗಾಗಿ ಅದು ಬಾಹ್ಯ ಮೂಲದಿಂದ ಬರ್ಬೋದು. ಅಂತಹ ಮೂಲದಿಂದ ಬರ್ಬೋದು ವೈರಲ್ ಅಥವಾ ಬ್ಯಾಕ್ಟೀರಿಯಾ ಸಂಬಂಧಪಟ್ಟಿದ ಯಾವುದಾದ್ರು ತೊಂದರೆಗಳು ಸಹ ಈ ಸಂವತ್ಸರದಲ್ಲಿ ಕೇತು ನಿಮ್ಮ ಜನ್ಮರಾಶಿಗೆ ಬರ್ತಾನೆ. ಅದು ಮೇ 19ರಿಂದ ನಿಮ್ಮ ರಾಶಿಗೆ ಜನ್ಮಕ್ಕೆ ಬರ್ತಾನೆ. ಈಗ ಕನ್ಯಾ ರಾಶಿಯಲ್ಲಿರುವಂಥ ಕೇತು ನಿಮ್ಮ ಜನ್ಮಕ್ಕೆ ಬರುವಂಥ ಅವಕಾಶಗಳಾಗುತ್ತೆ. ಹಾಗಾಗಿ ಈ ಸಂವತ್ಸರದಲ್ಲಿ ಆರೋಗ್ಯದ ಬಗ್ಗೆ ಸಿಂಹರಾಶಿಯವರು ಸ್ವಲ್ಪ ಕಾಳಜಿ ಜಾಸ್ತಿನೇ ಬೇಕಾಗುತ್ತೆ. ಇನ್ನು ಇವೆಲ್ಲವೂ ತನುವಿನ ವಿಚಾರ, ತನು ಮನ ಧನದ ವಿಚಾರ ಯಾವಾಗಲೂ ತಿಳ್ಕೋಬೇಕು ಅಂತ ಹೇಳ್ತಾರೆ ಪ್ರತಿ ವರ್ಷದಲ್ಲಿ. ಹಾಗಾಗಿ ಈ ವರ್ಷದಲ್ಲಿ ನಿಮ್ಮ ತನು ಅಥವಾ ಆರೋಗ್ಯದ ವಿಚಾರದಲ್ಲಿ ಎರಡು ರೀತಿಯ ಒಂದು ತೊಂದರೆಗಳು, ಒಂದು ಅಷ್ಟಮ ಶನಿ, ಒಂದು ಕೇತುವಿನ ಸಮಸ್ಯೆಗಳಿರುವ ಕಾರಣ ನೀವು ಆರೋಗ್ಯದ ಒಂದು ಮಹತ್ವವಾದ ಕಾಳಜಿಯನ್ನು ಖಂಡಿತ ವಹಿಸಬೇಕಾಗತ್ತೆ. ಜೊತೆಗೆ ನಿಮ್ಮ ಆಹಾರ ಕ್ರಮ, ನಿಮ್ಮ ಜೀವನ ಶೈಲಿ ಇವನ್ನೆಲ್ಲ ಚೆನ್ನಾಗಿ ಇಟ್ಕೋಬೇಕು. ಅಥವಾ ಆರೋಗ್ಯಕರವಾದ ಹವ್ಯಾಸಗಳು, ಯೋಗನ, ಪ್ರಾಣಾಯಾಮನೋ, ವಾಕಿಂಗ್ ಮಾಡೋದು, ಈಜುನೋ ಅಥವಾ ನಡಿಗೆನೋ ಯಾವುದನ್ನು ಇಟ್ಕೊಂಡು ನೀವು ಮಾಡಲೇಬೇಕಾಗತ್ತೆ. ನಿಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಬೇಕಾಗತ್ತೆ. ಇನ್ನು ಆರೋಗ್ಯದ ವಿಚಾರ ಬಳಿಕ ತನು ಆದಮೇಲೆ ಮನದ ವಿಚಾರ, ಮನಸ್ಸು, ಮನಸ್ಥಿತಿ ಹೇಗಿರುತ್ತೆ ಅಂಥೇಳಿ. ಮನುಷ್ಯನಿಗೆ ತನು ಮನ ಧನ ಅನ್ನೋದು ಒಂದು ಮೂರು ಒಂದು ಸಾಮಾನ್ಯವಾದ ಬೇಸಿಕ್ ಅಥವಾ ಮೂಲಭೂತವಾದ ಒಂದು ಅವನ ಅವಶ್ಯಕತೆಗಳು. ಹಾಗಾಗಿ ಅಲ್ಲಿ ಮೂಲಭೂತವಾಗಿ ಅವನ ನಿಯಂತ್ರಣಕ್ಕಾಗುವಂಥ ಮನಸ್ಸು ಈ ವರ್ಷ ಪರವಾಗಿಲ್ಲ. ಅಲ್ಲಿ ಯಾವುದಕ್ಕೂ ಮನಸ್ಸು, ಬುದ್ಧಿ ಅಥವಾ ಜ್ಞಾನವನ್ನು ಒಂದು ನಿಯಂತ್ರಣ ಮಾಡುವಂಥ ಗುರುವೇ ನಿಮಗೆ ಈ ಸಂವತ್ಸರದಲ್ಲಿ ಆಶೀರ್ವಾದ ಲಾಭದಲ್ಲಿ ಇರುವ ಕಾರಣ ಮನಸ್ಥಿತಿ ಎಲ್ಲ ಚೆನ್ನಾಗಿರುತ್ತೆ. ಮನಸ್ಸಿಗೆ ಖುಷಿ ಕೊಡುವಂಥ ಘಟನೆಗಳಾಗ್ತವೆ. ಮನಸ್ಸಲ್ಲಿ ಹಿಂದೆ ಇದ್ದಂಥ ಆತಂಕ, ಭಯ ನಿವಾರಣೆಯಾಗಿ ನಿಮಗೆ ನಾವು ಯಾವುದೋ ಕೆಲಸವನ್ನು ಮಾಡಬಲ್ಲೆ, ಯಾವುದೋ ಕೆಲಸವನ್ನು ಸಾಧನೆ ಮಾಡಬಲ್ಲೆ ಅನ್ನೋ ಒಂದು ಆತ್ಮವಿಶ್ವಾಸ, ಧೈರ್ಯ ಎಲ್ಲ ಬರುತ್ತೆ. ಜೊತೆಗೆ ಯಾವುದೇ ಒಂದು ಗುರಿಯನ್ನು ಮುಟ್ಟುವಂತಹ ಒಂದು ಸಾಮರ್ಥ್ಯ ನಿಮ್ಮಲ್ಲಿಗ ಚೆನ್ನಾಗಿ ಬೆಳವಣಿಗೆ ಆಗುತ್ತೆ. ಹಾಗಾಗಿ ಮನಸ್ಸಿನ ವಿಚಾರ ಅಷ್ಟೇನು ತೊಂದರೆಗಳಿಲ್ಲ. ಸಣ್ಣ ಪುಟ್ಟ ಏರುಪೇರುಗಳು ಕೆಲವೊಮ್ಮೆ ಬರ್ಬೋದು. ಮಾತಿನ ಜಗಳಗಳು, ಮಾತಿನ ಕಲಹಗಳು, ವಿಶೇಷವಾಗಿ ಅಲ್ಲಿ ಕೇತು ಮತ್ತು ರಾಹುಗಳ ಒಂದು ಪ್ರಭಾವದಿಂದ ಕೇತು ನಿಮಗೆ ಜನ್ಮದಲ್ಲಿರುವ ಕಾರಣ ಅಲ್ಲಿ ರಾಹು ನಿಮಗೆ ಸಪ್ತಮಸ್ಥನಾಗಿರುವ, ಸಪ್ತಮದಲ್ಲಿ ಬರುವಂಥ ರಾಹು ಕೆಲವೊಮ್ಮೆ ಕೌಟುಂಬಿಕ ಕಲಹಗಳಿಗೆ, ಗಂಡ ಹೆಂಡತಿಯರ ಮಧ್ಯೆ, ಪತಿ ಪತ್ನಿಯರ ಮಧ್ಯೆ ಇಂಥ ಮಾತಿನ ಚಕಮಕಿಗಳು, ಅಥವಾ ಸ್ತ್ರೀಯರಿಗೆ ಪುರುಷರಿಂದ, ಪುರುಷರಿಗೆ ಸ್ತ್ರೀಯರಿಂದ ಏನಾದರೂ ವ್ಯತ್ಯಾಸಗಳು, ಮಾತಿನ ಕಲಹಗಳು ಆಗ್ಬೋದು. ಅದು ಮನೆಯಲ್ಲೂ ಆಗ್ಬೋದು, ಅದು ಉದ್ಯೋಗ ಜಾಗದಲ್ಲೂ ಆಗ್ಬೋದು, ಅಥವಾ ಅಪರಿಚಿತ ಜಾಗದಲ್ಲೂ ಸಹ ಆಗ್ಬೋದಾಗಿದೆ. ಹಾಗಾಗಿ ಇಂತಹ ಒಂದು ವಿರುದ್ಧ ಲಿಂಗದವರಿಂದ ಆಗುವಂಥ ಒಂದು ಮನಸ್ಸಿಗೆ ಆಗುವಂಥ ಕಿರಿಕಿರಿ ಅಥವಾ ವಾಗ್ವಾದ ಕಲಹಗಳು ಈ ಸಂವತ್ಸರದಲ್ಲಿ ಕಂಡುಬರುತ್ತೆ. ಮನಸ್ಸಿನ ಮೇಲೆ ಕೆಲವೊಮ್ಮೆ ಸಣ್ಣ ಪುಟ್ಟ ನಮಗೆ ನಿಮ್ಮ ಅಹಂಕಾರಕ್ಕೆ ಏಟು ಕೊಡುವಂಥದ್ದು, ಅಥವಾ ಅವಮಾನಕರ ಘಟನೆ, ಅಥವಾ ಕೆಲವೊಮ್ಮೆ ನಿಮ್ಮ ಬೇರೆಯವರು ಮಾಡಿದ ತಪ್ಪು ನಿಮ್ಮ ಮೇಲೆ ಬರುವಂಥದ್ದು, ಇತ್ಯಾದಿ ಕೆಲವೊಮ್ಮೆ ಅಪರಿಚಿತರಿಂದ ಅಥವಾ ಆಗಂತುಕವಾಗಿ ಕೆಲವೊಂದು ತೊಂದರೆಗಳು ಮನಸ್ಸಿನ ಮೇಲೆ ಉಂಟಾಗ್ಬೋದು. ಹಾಗಾಗಿ ಮನೋನಿಯಂತ್ರಣ ಸ್ವಲ್ಪ ಮಟ್ಟಿಗೆ ಬೇಕು. ಜೊತೆಗೆ ನಿಮ್ಮದಲ್ಲದ ವಿಚಾರಗಳಿಗೆ ತಲೆ ಹಾಕೋದಾಗಲಿ, ಇತರರ ವಿಚಾರಗಳಲ್ಲಿ ನೀವು ಸ್ವಲ್ಪ ಇನ್ವಾಲ್ವ್ ಆಗೋದು, ಅವೆಲ್ಲ ಸ್ವಲ್ಪ ಅವಾಯ್ಡ್ ಮಾಡಬೇಕಾಗತ್ತೆ. ಯಾಕಂದರೆ ಅಲ್ಲಿ ರಾಹು ಕೇತುಗಳು ನಿಮಗೆ ವಿರುದ್ಧವಾಗಿದ್ದಾರೆ. ರಾಹು ಕೇತುಗಳು ಅಂದರೆ ಅಂಥದ್ದನ್ನೇ ಅದು ಥರ್ಡ್ ಪರ್ಸನ್ನಿಂದ ನಮಗೆ ಆಗುವಂಥ ವಿಚಾರಗಳನ್ನು ಸೂಚನೆ ಮಾಡ್ತಾರೆ. ಹಾಗಾಗಿ ಅವೆಲ್ಲ ವಿಚಾರ ಬಗ್ಗೆ ಸ್ವಲ್ಪ ಗಮನವನ್ನು ಹರಿಸಬೇಕು. ಅಲ್ಲದೆ ನಿಮ್ಮ ಮೇಲೆ ಇದ್ದಕ್ಕಿದ್ದಂತೆ ಈ ಸಾಮಾಜಿಕ ಜಾಲತಾಣ, ಸೋಷಿಯಲ್ ಮೀಡಿಯಾ ಅಂತ ನಾವು ಬಳಕೆ ಮಾಡ್ತೇವೆ. ಅದೀಗ ಒಂದು ನಮ್ಮ ಜೀವನದ ಪ್ರಮುಖವಾದ ಅಂಗವೇ ಆಗಿ ಹೋಗಿದೆ. ಹಾಗಾಗಿ ಆ ಸೋಷಿಯಲ್ ಮೀಡಿಯಾದಲ್ಲಿ ಹಾಗೆ ಯಾವುದೇ ರೀತಿಯ ವಿವಾದಾತ್ಮಕ ಪೋಸ್ಟ್ ಹಾಕೋದು, ವಿವಾದಾತ್ಮಕ ಲೈಕ್ ಶೇರ್ ಮಾಡೋದು, ಇದನ್ನು ಮಾಡಿದರೆ ನಿಮ್ಮ ಮೇಲೆ ಕ್ರಮಗಳು ಬರ್ಬೋದು, ಅಥವಾ ಅಂಥದ್ದೇ ಯಾವುದೇ ವಿವಾದದಲ್ಲಿ ನೀವು ಸಿಲುಕಿಕೊಳ್ಬೋದು. ಹಾಗಾಗಿ ರಾಹು ಕೇತುಗಳು ನಿಮಗೆ ವರ್ಷ ಪೂರ್ತಿ ವಿರುದ್ಧನೇ ಆಗಿದ್ದಾರೆ. ಹಾಗಾಗಿ ಆ ಬಗ್ಗೆ ಸ್ವಲ್ಪ ಖಂಡಿತ ಗಮನ ಬೇಕಾಗುತ್ತೆ. ಉಳಿದಂತೆ ಮನಸ್ಸಿನ ಮೇಲೆ ಅಂಥ ಗಾಢವಾದ ಅಡ್ಡ ಪರಿಣಾಮ ಏನಿಲ್ಲ. ಎಲ್ಲ ನಿಮ್ಮ ಧೈರ್ಯ, ನಿಮ್ಮ ಮನಸ್ಥಿತಿ ಎಲ್ಲ ಉತ್ತಮವಾಗಿ ಇರುತ್ತೆ. ತನು ಮನದ ಬಳಿಕ ಧನದ ವಿಚಾರ. ಈ ವರ್ಷದಲ್ಲಿ ನಿಮಗೆ ಧನ ಅಥವಾ ಹಣ ಹೇಗಿರುತ್ತೆ? ಹಣದ ವಿಚಾರ ಬಹಳ ಉತ್ತಮವಾಗಿರುತ್ತೆ. ಅದರಲ್ಲಿ ನಿಮಗೆ ಲಾಭಸ್ಥಾನದಲ್ಲಿ ಸಂವತ್ಸರದ ಪೂರ್ತಿಯಾಗಿ ಗುರು ಮಹಾರಾಜರ ವಿಶೇಷದ ಅನುಗ್ರಹ, ಜೊತೆಗೆ ಶುಕ್ರನು ನಿಮಗೆ ವರ್ಷದಲ್ಲಿ ಹೆಚ್ಚಿನ ತಿಂಗಳುಗಳಲ್ಲಿ ಆತನು ನಿಮಗೆ ಪೂರಕವಾಗಿ ಬರ್ತಾನೆ. ಹಾಗಾಗಿ ಹಣದ ಒಂದು ವಿಚಾರ ಭಾಗ ಭಾಳ ಉತ್ತಮ ಇರುತ್ತೆ. ಆಕಸ್ಮಿಕ ಧನಲಾಭ ಯೋಜನೆ ಇರುತ್ತೆ. ಯಂತ್ರ, ವಾಹನ, ಭೂಮಿ, ಮನೆ ಕೊಳ್ಳುವಂಥ ಅವಕಾಶಗಳು ಕೆಳಗೆ ಬರುತ್ತೆ. ದೀರ್ಘಕಾಲದ ಕನಸು ನನಸಾಗುತ್ತೆ. ಉದ್ಯೋಗ ವ್ಯಾಪಾರ ನಡೆಸೋರಿಗೆ ಉದ್ಯೋಗದಲ್ಲಿ ವ್ಯಾಪಾರದಲ್ಲಿ ಮುನ್ನಡೆ, ವ್ಯಾಪಾರದಲ್ಲಿ ಹೆಚ್ಚಿನ ಲಾಭಾಂಶ ಬರುವಂಥದ್ದು, ನಿಮ್ಮ ಉತ್ಪನ್ನಗಳಿಗೆ ಬೇಡಿಕೆ ಬರುವಂಥದ್ದು, ಅಥವಾ ಇನ್ನಿತರ ಬೇರೆ ಬೇರೆ ಮೂಲಗಳಿಂದ ನಿಮಗೆ ಮಲ್ಟಿಪಲ್ ಇನ್ಕಮ್ ಅಂದರೆ ಬೇರೆ ಬೇರೆ ರೀತಿಯ ಆದಾಯ ತೆಗೆದುಕೊಂಥ ಅವಕಾಶಗಳು ಈ ಸಂವತ್ಸರದಲ್ಲಿ ಬರುತ್ತೆ. ಇನ್ನು ಕೆಲವು ಉದಾಹರಣೆಗೆ ಕೆಲವೊಬ್ಬರಿಗೆ ಭೂಮಿಯ ಮೇಲೆ ಹೂಡಿಕೆ ಮಾಡ್ತಾರೆ, ಕೆಲವರು ಚಿನ್ನದ ಮೇಲೆ, ಕೆಲವರು ಶೇರ್ಸ್ ಮೇಲೆ, ಈ ರೀತಿ ನೀವು ನಾನಾ ರೀತಿಯ ಹೂಡಿಕೆಗಳು ನಿಮಗೆ ಪ್ರತಿಫಲವನ್ನು ಕೊಡ್ತವೆ. ಹಾಗಾಗಿ ಹಣದ ವಿಚಾರ ಬಹಳ ಉತ್ತಮ ಆಗಿರುತ್ತೆ. ಸಾಲಗಳು ಮಾಡಿದವರು ಯಾರಿದ್ದರೆ ಸಾಲಗಳನ್ನು ತೀರಿಸುವಂಥ ಅವಕಾಶ, ಅಥವಾ ನೀವು ಕೊಟ್ಟಂಥ ಬೇರೆಯವರಿಗೆ ಹಣ ಕೊಟ್ಟಿದ್ದ ಹಣ ಈಗ ವರ್ಷ ನಿಮಗೆ ಮರಳಿ ಬರುವಂಥ ಅವಕಾಶ. ಈ ರೀತಿ ಹಣಕಾಸಿನ ವಿಚಾರ ತುಂಬ ಸ್ಟೇಬಲ್ ಅಂದರೆ ಒಳ್ಳೆಯ ಸುಸ್ಥಿರವಾಗಿ ಇರುವಂಥ ಒಂದು ವರ್ಷ ಆಗಿರುತ್ತೆ. ನಿಮ್ಮ ಅನೇಕ ರೀತಿಯ ದೀರ್ಘಕಾಲದ ಯೋಜನೆಗಳಿದ್ದರೆ ಅದನ್ನೆಲ್ಲ ಈಗ ಸಾಕಾರಪಡಿಸಲಿಕ್ಕೆ ಅಥವಾ ಸಾಕಾರ ಮಾಡಲಿಕ್ಕೆ, ಕನಸು ನನಸಾಗಲಿಕ್ಕೆ ಅವಕಾಶ ಇದೆ. ಸ್ಟಾರ್ಟಪ್ ಮಾಡೋರಿಗೆ ಸ್ಟಾರ್ಟಪ್ಗಳನ್ನು ಮಾಡುವಂಥದ್ದು, ಇಂಡಸ್ಟ್ರಿ ಕೈಗಾರಿಕೆ ತೆರಿಬೋದು, ಉದ್ಯಮವನ್ನು ಪ್ರಾರಂಭ ಮಾಡೋದು, ಕೃಷಿ ಚಟುವಟಿಕೆ, ಹೈನುಗಾರಿಕೆ, ತೋಟಗಾರಿಕೆ, ಈ ರೀತಿ ಯಾವ್ಯಾವ ನಿಮ್ಮ ಹವ್ಯಾಸಗಳು ಅಥವಾ ಸಾಹಸಗಳು ನೀವು ಮಾಡ್ಕೊಬೇಕಂತಿದ್ರೋ ಅವನ್ನೆಲ್ಲ ಈ ವರ್ಷದಲ್ಲಿ ನೀವು ಗುರುವಿನ ವಿಶೇಷವಾದ ಬೆಂಬಲ ಇರುವ ಕಾರಣ ಧೈರ್ಯವಾಗಿ ಮಾಡ್ಬೋದಾಗಿದೆ. ಹಾಗಾಗಿ ಅನೇಕ ರೀತಿಯ ಹಣಕ್ಕೆ ಅಥವಾ ಉದ್ಯಮ ವ್ಯಾಪಾರಕ್ಕೆ ಸಂಬಂಧಪಟ್ಟು ಬಹಳ ಉತ್ತಮವಾದ ಅವಕಾಶ ಈ ವರ್ಷದಲ್ಲಿ ಸಿಂಹರಾಶಿಯವರಿಗೆ ಈ ಸಂವತ್ಸರದಲ್ಲಿ ಬರಲಿದೆ. ಇನ್ನು ಇದಲ್ಲದೆ ವಿದ್ಯಾರ್ಥಿ, ಯುವಕರು, ಸಾಧಕರಿಗೆ ಅವರಿಗೆ ಸಹ ಒಂದು ಬಹಳ ಒಂದು ಅಪೂರ್ವವಾದ ಒಂದು ಸುವರ್ಣಾವಕಾಶ ಕೊಡುವಂಥ ವರ್ಷ. ವಿದ್ಯಾರ್ಥಿಗಳಿಗೆ ಅವರ ವಿದ್ಯೆಯಲ್ಲಿ ಪ್ರಗತಿ ಬರುತ್ತೆ, ಅಂದುಕೊಂಡಂತೆ ಅವರಿಗೆ ಸೀಟುಗಳು ಸಿಗೋದು, ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಸಕ್ಸಸ್ ಬರುವಂಥದ್ದು, ಜೊತೆಗೆ ಯಾರಿಗಾದರೂ ಒಂದು ಹೈಯರ್ ಸ್ಟಡಿ ಮಾಡಲಿಕ್ಕೆ ಅಪೇಕ್ಷೆ ಇದೆ ಅಂಥ ಹೈಯರ್ ಸ್ಟಡಿಗೆಲ್ಲ ಸೀಟ್ ಸಿಗುವಂಥದ್ದು. ಇನ್ನು ಕೆಲವರಿಗೆ ವಿದೇಶದ ವಿದ್ಯಾಭ್ಯಾಸಕ್ಕೆ ಅವಕಾಶಗಳು ಸಿಗ್ಬೋದು. ಉದ್ಯೋಗ ಹುಡುಕುವಂಥವರಿಗೆ ಉದ್ಯೋಗದ ಅವಕಾಶ ಬೇಗನೆ ಸಿಗುತ್ತೆ. ಅದು ಈಗಾಗಲೇ ಇದ್ದಂಥ ಉದ್ಯೋಗಕ್ಕಿಂತ ಇನ್ನೂ ಹೆಚ್ಚಿನ ಉತ್ತಮ ಪೇಮೆಂಟ್ನ ಉದ್ಯೋಗ ಸಿಗಬೇಕಂತ ಪ್ರಯತ್ನ ಮಾಡಿದರೆ ಅದನ್ನು ಬೇಗ ಸಿಗುವಂಥ ಅವಕಾಶ ಇರುತ್ತೆ. ಯಾವುದೇ ಫೀಲ್ಡ್ ಇರ್ಬೋದು, IT, BTನೋ ಅಥವಾ ಮಾರ್ಕೆಟಿಂಗು, ಸೇಲ್ಸು, ಫೈನಾನ್ಸು, ಇನ್ಶೂರೆನ್ಸು ಯಾವುದೇ ಇರ್ಬೋದು, ನೀವು ಮಾಡುವಂಥ ಏನೇನೋ ವೃತ್ತಿ ಕ್ಷೇತ್ರ ಇದೆ ಅಥವಾ ಉದ್ಯೋಗದ ಕ್ಷೇತ್ರ ಇದೆ, ಅಲ್ಲಿ ನಿಮಗೆ ಬಹಳಷ್ಟು ಉತ್ತಮವಾದ ಅವಕಾಶ ಇದೆ. ಸರ್ಕಾರದ ಹುದ್ದೆಗಳು ಕೆಲವರಿಗೆ ಸಿಗ್ಬೋದು, ಸರ್ಕಾರ ಉದ್ಯೋಗವನ್ನು ಸಿಗುವಂಥ ಅವಕಾಶ ಇರುತ್ತೆ. ಹಾಗಾಗಿ ಅನೇಕ ರೀತಿಯ ನಿಮಗೆ ಉತ್ತಮವಾದ ಉದ್ಯೋಗದ ವಿಚಾರದಲ್ಲಿರ್ಬೋದು, ವ್ಯಾಪಾರದಲ್ಲಿರ್ಬೋದು ಅಥವಾ ವೃತ್ತಿ ವಿಚಾರದಲ್ಲಿ ಬಹಳ ಚೆನ್ನಾಗಿದೆ. ಪ್ರೊಫೆಷನಲ್ಗಳಿಗೆ ಡಾಕ್ಟರು, ಇಂಜಿನಿಯರು ಅಥವಾ ಲಾಯರ್ಗಳು ಅಥವಾ ಕನ್ಸಲ್ಟೆಂಟು ಇನ್ನಿತರ ಯಾವುದೇ ವೃತ್ತಿಪರರಿಗೆ ಸಹ ಸಿಂಹರಾಶಿಯವರಿಗೆ ಈ ವರ್ಷದಲ್ಲಿ ಅಪೂರ್ವವಾದ ಅವಕಾಶಗಳು ಬರ್ತವೆ. ಅವರ ವೃತ್ತಿಯಲ್ಲಿ ತುಂಬ ಅವರಿಗೆ ನೈಪುಣ್ಯ ಬರುವಂಥದ್ದಾಗಲಿ, ಹೆಚ್ಚಿನ ಒಂದು ಜನಮಾನ್ಯತೆ, ಪ್ರಶಸ್ತಿ ಪುರಸ್ಕಾರ ಇತ್ಯಾದಿ ಬರುವಂಥದ್ದಾಗಲಿ, ಇನ್ನು ಕೆಲವರಿಗೆ ರಾಜ್ಯ ಮಟ್ಟ, ರಾಷ್ಟ್ರ ಮಟ್ಟದ ಅಥವಾ ಅಂತಾರಾಷ್ಟ್ರೀಯ ಮಟ್ಟದ ಕೆಲವು ಪ್ರಶಸ್ತಿ ಪುರಸ್ಕಾರ ಸನ್ಮಾನಗಳು ಸಿಗುವಂಥದ್ದು. ಈ ರೀತಿ ಹಲವಾರು ನಿಮ್ಮ ಏನೇನೋ ಕನಸು ಇದೆ ಅಥವಾ ನಿರೀಕ್ಷಿತ ಅನಿರೀಕ್ಷಿತವಾದ ಬಹಳ ಉತ್ತಮ ಫಲಗಳು ಸಿಂಹರಾಶಿಯವರಿಗೆ ಈ ಸಂವತ್ಸರದಲ್ಲಿ ಖಂಡಿತ ವ್ಯಕ್ತವಾಗುತ್ತೆ. ಇದಲ್ಲದೆ ನಿಮಗೆ ಈ ಧಾರ್ಮಿಕ ವಿಚಾರದಲ್ಲೂ ಸಹ ಈ ವರ್ಷದಲ್ಲಿ ಸ್ವಲ್ಪ ಆಸಕ್ತಿ ಜಾಸ್ತಿ ಬರುತ್ತೆ. ಹಿಂದೆ ಸ್ವಲ್ಪ ಧಾರ್ಮಿಕ ವಿಚಾರದಲ್ಲಿ ಸ್ವಲ್ಪ ಆಸಕ್ತಿ ಕಡಿಮೆ ಇದ್ದರೆ ಇದ್ದಕ್ಕಿದ್ದಂತೆ ಆ ಒಂದು ಯಾವುದೇ ರೀತಿಯ ಒಂದು ಒಳ್ಳೆಯ ಅನುಭೂತಿ ಆಗುತ್ತೆ, ಅಥವಾ ಯಾವುದೇ ಒಂದು ಮಹಾತ್ಮರ ನಿಮಗೆ ಒಂದು ಪ್ರತ್ಯಕ್ಷ ದರ್ಶನ ಆಗುವಂಥದ್ದು ಅಥವಾ ಸಾಕ್ಷಾತ್ಕಾರ ಆಗುವಂಥದ್ದು, ಅಥವಾ ಆಧ್ಯಾತ್ಮಿಕವಾಗಿ ಏನಾದರೂ ಒಂದು ಒಳ್ಳೆಯ ಅನುಭವ ಆಗುವಂಥದ್ದು, ಅಥವಾ ಯಾವುದೇ ಒಂದು ಗುರುವಿನ ಒಂದು ಮಾತಿನಿಂದ ನಿಮ್ಮ ಮನಸ್ಸು ಪರಿವರ್ತನೆ ಆಗುವಂಥ ಇಂಥ ಒಂದು ಧಾರ್ಮಿಕ ಮತ್ತು ಆಧ್ಯಾತ್ಮಿಕವಾದ ಉತ್ತಮ ಅನುಗ್ರಹಗಳು ಗುರುವಿನ ಒಂದು ಆಗ್ತಾ ಇರುತ್ತೆ. ಹಾಗೆ ಅದರಲ್ಲಿ ಧಾರ್ಮಿಕ ವಿಚಾರದಲ್ಲೂ ಬಹಳಷ್ಟು ಉತ್ತಮವಾದ ಪ್ರಗತಿ, ಧಾರ್ಮಿಕ ಸ್ಥಳಗಳ ಭೇಟಿ ಮಾಡುವಂಥದ್ದು, ತೀರ್ಥಕ್ಷೇತ್ರಗಳ ಯಾತ್ರೆ ಮಾಡುವಂಥದ್ದು ಮುಂತಾದ ಅವಕಾಶಗಳು ಈ ಸಂವತ್ಸರದಲ್ಲಿ ಒದಗಿ ಬರಲಿದೆ. ಇನ್ನು ಮದುವೆ ಅದು ಇನ್ನಿತರ ಶುಭ ಕಾರ್ಯಗಳನ್ನು ಯಾರು ಎದುರು ನೋಡ್ತಾ ಇದ್ದರು ಅಂಥವರಿಗೆ ಮದುವೆ ಫಿಕ್ಸ್ ಆಗುವಂಥ ಯೋಗ ಬರುತ್ತೆ. ವಿವಾಹ ಅಪೇಕ್ಷೆ ವಿವಾಹ ಫಿಕ್ಸ್ ಆಗುವಂಥ, ಮದುವೆ ಆಗುವಂಥ ಅವಕಾಶ, ಪ್ರೇಮಿಗಳಿದ್ದರೆ ಪ್ರೇಮ ಪ್ರಕರಣ ಸಫಲತೆ ಆಗುವುದು, ಸಂತಾನ ಅಪೇಕ್ಷೆ ಪಡೋರು ಯಾರಿದ್ದರೆ ಅಂಥವರಿಗೆ ಸಂತತಿ ಆಗುವಂಥ ಅವಕಾಶ ಈ ಸಂವತ್ಸರದಲ್ಲಿ ಗುರುವಿನ ಅನುಗ್ರಹದಿಂದ ಬರಲಿದೆ. ಹಾಗಾಗಿ ಗುರುವಿನ ಅನುಗ್ರಹವು ನಮಗೆ ಯಶಸ್ಸನ್ನು, ಕೀರ್ತಿಯನ್ನು, ಲಾಭವನ್ನು, ಸುಖವನ್ನು, ಜಯವನ್ನು, ಸಂತತಿಯನ್ನು, ಸನ್ಮಾರ್ಗವನ್ನು ಎಲ್ಲವನ್ನೂ ಕೊಡುವಂಥ ಅಷ್ಟು ಪವರ್ಫುಲ್ ಆಗಿದೆ. ಹಾಗಾಗಿ ಇತರ ಎಲ್ಲ ಗ್ರಹಗಳ ಬಲ ಒಂದು ಪಟ್ಟಾದರೆ ಅಲ್ಲಿ ಗುರುವಿನ ಬಲನೇ ಇನ್ನೊಂದು ಪಟ್ಟು ಅಂತ ಹೇಳ್ತಾರೆ. ಹಾಗಾಗಿ ಆನೆ ಬಲ, ಗುರು ಬಲ ಇದ್ದಾಗ ಆನೆ ಬಲ ಎಂಬಂಥ ಮಾತಿದೆ. ಹಾಗಾಗಿ ಅಂತಹ ಒಂದು ನಿಮಗೆ ಈ ವರ್ಷ ಪೂರ್ತಿ ಗುರುವಿನ ವಿಶೇಷದ ಅನುಗ್ರಹ ಸಿಗುವಂಥ ಯಾವ ಸಂವತ್ಸರದಲ್ಲಿ ಅನೇಕ ರೀತಿಯ ಇಷ್ಟಾರ್ಥಗಳು ಸಿದ್ಧಿಯಾಗಲಿವೆ. ಇವೆಲ್ಲವೂ ಸಾಮಾನ್ಯವಾಗಿ ಈ ಸಂವತ್ಸರದಲ್ಲಿ ನಿಮಗೆ ಬರತಕ್ಕಂತಹ ಕೆಲವೊಂದು ಸರಾಸರಿಯಾದ ಫಲಗಳನ್ನು ಹೇಳಿದ್ದೇನೆ. ಇಲ್ಲಿ ನಿಮಗೆ ಆಗಲೇ ಹೇಳಿದ್ದೇನೆ, ಕೆಲವೊಂದು ಅಡ್ಡ ಪರಿಣಾಮಗಳಿವೆ. ಆಗಲೇ ಹೇಳಿದ್ದೇನೆ, ಆರೋಗ್ಯದಲ್ಲಿ ಆ ಒಂದು ಶನಿ ರಾಹು ಕೇತುಗಳು ನಿಮಗೆ ಪೂರಕವಾಗಿಲ್ಲ. ಮನಸ್ಥಿತಿಯ ಮೇಲೂ ಶನಿ ರಾಹು ಕೇತುಗಳು ಪೂರಕವಾಗಿ ಇಲ್ಲದೇ ಇರೋ ಕಾರಣ ಅಲ್ಲಿ ದೀರ್ಘಚಾರಿ ಗ್ರಹಗಳಿಂದ ಸ್ವಲ್ಪ ನಿಮಗೆ ಅಂಥ ಒಂದು ಅಡ್ಡ ಪರಿಣಾಮಗಳು ಬರ್ಬೋದಾಗಿದೆ. ಅದರ ಬಗ್ಗೆ ಖಂಡಿತ ನೀವು ಮುನ್ನೆಚ್ಚರಿಕೆ ವಹಿಸಬೇಕು. ಜೊತೆಗೆ ಯಾವುದೇ ರೀತಿಯ ಅಪರಿಚಿತರಲ್ಲಿ ವ್ಯವಹಾರ ಮಾಡೋದಾಗಲಿ ಅಥವಾ ಇನ್ನಿತರ ಆಮಿಷಕ್ಕೆ ಒಡ್ಡಿ ನೀವು ಆತುರ ನಿರ್ಧಾರ ತೆಗೆದುಕೊಳ್ಳೋದ್ರಲ್ಲಿ ಮಾಡಬೇಡಿ. ಯಾವುದರಲ್ಲೂ ಸ್ವಲ್ಪ ಸ್ಪೀಡನ್ನು ಸ್ವಲ್ಪ ನಿಯಂತ್ರಣ ಮಾಡಿ. ಯಾಕಂದರೆ ಅಲ್ಲಿ ಶನಿ ರಾಹು ಕೇತುಗಳು ಕೆಲವೊಮ್ಮೆ ನಿಮಗೆ ಆ ಒಂದು ಓವರ್ ಸ್ಪೀಡ್ನಿಂದ ತೊಂದರೆಗೆ ನೀವು ಇಳುಗುವಂಥ, ಓವರ್ ಸ್ಪೀಡಿಂದ ಆಕ್ಸಿಡೆಂಟ್ ಆಗುವಂಥ ಒಂದು ವಿಚಾರಗಳಿಗೆ ಪ್ರೇರೇಪಣೆ ಮಾಡ್ತಾರೆ. ಅಂಥದ್ದು ಅದು ಕೆಲಸದಲ್ಲಿರ್ಬೋದು, ವಾಹನದಲ್ಲಿರ್ಬೋದು, ಅಥವಾ ಮಾತುಕತೆಯಲ್ಲಿರ್ಬೋದು, ಎಲ್ಲದರಲ್ಲೂ ಸ್ವಲ್ಪ ಸ್ಪೀಡನ್ನು ನಿಯಂತ್ರಣ ಮಾಡಿದರೆ ಉಳಿದ ವಿಚಾರ ಎಲ್ಲ ಚೆನ್ನಾಗಿ ಆಗುತ್ತೆ. ಇವೆಲ್ಲ ಸರಾಸರಿ ಫಲ ಆಯಿತು. ಇನ್ನು ಈ ಸಂವತ್ಸರದ ತಿಂಗಳುಗಳಿಗೆ ಅನುಸರಣ ಯಾವ ತಿಂಗಳು ಸ್ವಲ್ಪ ಉತ್ತಮ ಇದೆ, ಯಾವ ತಿಂಗಳು ಸ್ವಲ್ಪ ಏರುಪೇರಿದೆ, ಯಾವ ತಿಂಗಳು ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು ಅನ್ನೋದನ್ನು ಗಮನಿಸೋಣ. ಈಗ ಯುಗಾದಿ ಆರಂಭ ಆಗುವಂಥದ್ದು ಈ ಮಾರ್ಚ್ 30ರ ಭಾನುವಾರದಂದು. ಹಾಗಾಗಿ ಏಪ್ರಿಲಿಂದ ತಿಂಗಳ ಆರಂಭ ಲೆಕ್ಕ ಹಾಕಿದಾಗ ಏಪ್ರಿಲ್ ತಿಂಗಳು ನಿಮ್ಮ ಒಂದು ವಿಚಾರ ಗಮನಿಸಿದಾಗ ಸಾಮಾನ್ಯ ಫಲ ಅಂತ ಕಂಡು ಬರುತ್ತೆ. ಅಂದರೆ ತುಂಬ ಅಷ್ಟೇನೂ ಅತ್ಯುತ್ತಮ ಅಂತ ಬರೋದಿಲ್ಲ, ಒಂದು ಮೀಡಿಯಮ್ ಆದ ಫಲ ಅಂತ ಬರುತ್ತೆ. ಯಾಕಂದರೆ ಅಲ್ಲಿ ನಿಮಗೆ ಅಲ್ಲಿ ಬುಧ ಶುಕ್ರರ ಅನುಗ್ರಹ ಅಷ್ಟೇ ಇರುತ್ತೆ. ಆದರೂ ಅಲ್ಲಿ ಬುಧ ಶುಕ್ರರಿಗೆ ವಕ್ರಗತಿಯ ಒಂದು ಪ್ರಾಪ್ತಿ ಇರೋ ಕಾರಣ ಅಲ್ಲಿ ಆರಂಭದಲ್ಲಿ ನಿಮಗೆ ಏಪ್ರಿಲ್ನಲ್ಲಿ ಅಷ್ಟೊಂದು ಉತ್ತಮವಾದ ಫಲಗಳು ನಿರೀಕ್ಷೆ ಬರೋದಿಲ್ಲ. ಅಲ್ಲಿ ಕೆಲವೊಂದು ಸವಾಲುಗಳು, ಸಂಕಷ್ಟಗಳು ಬರ್ಬೋದು, ಏರುಪೇರಿನ ಘಟನೆಗಳು ಆರಂಭದಲ್ಲಿ ಬರ್ಬೋದು. ಜೊತೆಗೆ ನಿಮ್ಮದಲ್ಲದ ಯಾವುದೇ ಒಂದು ತಪ್ಪಿಗೆ ನೀವು ಸ್ವಲ್ಪ ದಂಡ ತೆರುವಂಥ ಪ್ರಮೇಯ ಆಗಲಿ ಅಥವಾ ಯಾವುದೇ ರೀತಿಯ ಅಪರಿಚಿತರ ನಿಮಗೆ ಮೋಸ ವಂಚನೆ ಆಗುವ ಸಾಧ್ಯತೆ ಏಪ್ರಿಲ್ ತಿಂಗಳಲ್ಲಿ ಬರುತ್ತೆ. ಹಾಗಾಗಿ ಈ ವರ್ಷಾರಂಭದ ತಿಂಗಳು ನಿಮಗೆ ಅಷ್ಟೊಂದು ಪೂರಕವಾಗಿ ಬಂದಿಲ್ಲ. ಅಲ್ಲಿ ಸ್ವಲ್ಪ ತನು ಮನಧನದ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಯಾವುದೇ ರೀತಿಯ ಒಂದು ಕೆಲಸ ಕಾರ್ಯಗಳನ್ನು ಮಾಡಬೇಕಾದ್ರೆ ಅದು ಹಿಂದೆ ಮುಂದೆ ಯೋಚನೆ ಮಾಡಿ ಅಥವಾ ಅದರ ಬಗ್ಗೆ ಪರಿಶೀಲನೆ ಮಾಡಿ ನೀವು ಧುಮುಕಬೇಕಾಗುತ್ತೆ. ಯಾಕಂದರೆ ನೀವು ಪರಿಶೀಲನೆ ಮಾಡದೆ ಆತುರವಾಗಿ ಧುಮುಕಿದರೆ ಅದರಲ್ಲಿ ನೀವು ನಷ್ಟ ಕಷ್ಟಗಳಿಗೆ ಗುರಿಯಾಗುವಂಥ ಸಾಧ್ಯತೆ ಬರುತ್ತೆ. ಹೆಚ್ಚಿನ ಗ್ರಹಗಳ ಬೆಂಬಲ ನಿಮಗೆ ಏಪ್ರಿಲ್ ತಿಂಗಳಲ್ಲಿ ಇರೋದಿಲ್ಲ ಅಷ್ಟೇ. ಇನ್ನು ಮೇ ತಿಂಗಳ ವಿಚಾರಕ್ಕೆ ಬಂದಾಗ ಮೇ ತಿಂಗಳಲ್ಲಿ ನಿಮ್ಮ ಒಂದು ಸ್ಥಿತಿ ಆಗ ಪುನರಾವರ್ತನೆ ಚೆನ್ನಾಗಾಗತ್ತೆ. ಆರಂಭದಲ್ಲಿ ನಿಮಗೆ ಅಷ್ಟೊಂದು ಈ ಸಮಸ್ಯೆಗಳು ಬರದೇ ಇದ್ದರೂ ಅಲ್ಲಿ ಮತ್ತೆ ಆಮೇಲೆ ಸಮಸ್ಯೆಗಳು ಒಂದೊಂದಾಗಿ ನಿಮಗೆ ನಿವಾರಣೆ ಆಗುತ್ತೆ. ಅಲ್ಲಿ ಮೇ 15ಕ್ಕೆ ಆಗುವಂಥ ಒಂದು ಗುರುವಿನ ವಿಶೇಷದ ಪರಿವರ್ತನೆ ಆಗಲೇ ಹೇಳಿದ್ದೇನೆ. ನಿಮಗೆ ಒಂದು ಜೀವಮಾನದ 12 ವರ್ಷಗಳಿಗೊಮ್ಮೆ ಸಿಗುವಂಥ ಅವಕಾಶ ಈಗ ಬಂದಿದೆ. ಲಾಭಸ್ಥಾನದಲ್ಲಿ ಗುರುವಿನ ಪ್ರವೇಶ. ಹಾಗಾಗಿ ಮೇ ಆರಂಭದಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಏರುಪೇರುಗಳಿದ್ರು ಮತ್ತು ಅಲ್ಲಿ 15ರಿಂದ ನಿಮಗೆ ವಿಶೇಷವಾದ ಉತ್ತಮವಾದ ಫಲಗಳು ಗುರುವಿನ ಅನುಗ್ರಹದಿಂದ ಆಗುತ್ತೆ. ಹಣಕಾಸಿನ ವಿಚಾರ, ಆರೋಗ್ಯ ವಿಚಾರ, ಮನಸ್ಥಿತಿಯ ವಿಚಾರ ಎಲ್ಲ ಚೆನ್ನಾಗಿ ಆಗುವಂಥದ್ದು. ಇನ್ನು ಸರ್ಕಾರಿ ಕೆಲಸ, ಕೋರ್ಟ್ ಕಚೇರಿ ಕೆಲಸ ಎಲ್ಲ ಸಹ ನಿಮಗೆ ಮುನ್ನಡೆಯಾಗುತ್ತೆ. ಜೊತೆಗೆ ಅದೇ ಮೇ ತಿಂಗಳಲ್ಲಿ ನಿಮಗೆ ವಿಶೇಷವಾಗಿ ಅಲ್ಲಿ ಸೂರ್ಯನ ಅನುಗ್ರಹ ಸಹ ಮಧ್ಯಭಾಗದಲ್ಲಿ ಸಿಗುವಂಥದ್ದಿರುತ್ತೆ. ಹಾಗಾಗಿ ಅಲ್ಲಿಂದ ನಿಮಗೆ ವಿಶೇಷವಾಗಿ ರವಿ ಮತ್ತು ಗುರುವಿನ ವಿಶೇಷವಾದ ಬೆಂಬಲ, ಬುಧನ ಬೆಂಬಲ ಇವೆಲ್ಲ ಸಿಗುವ ಕಾರಣ ವ್ಯಾಪಾರ, ವೃತ್ತಿ, ಉದ್ಯೋಗ, ಹಣಕಾಸು ವಿಚಾರ ಎಲ್ಲ ಚೆನ್ನಾಗಾಗುತ್ತೆ. ಅಂದುಕೊಂಡಂತೆ ಕೆಲಸ ಕಾರ್ಯಗಳು ಆಗುತ್ತೆ. ಮನೆಯಲ್ಲಿ ಸಹ ಶುಭ ಕಾರ್ಯಗಳು ಆಗ್ಬೋದು. ಯಾರ್ಯಾರು ಸಿಂಹರಾಶಿಯವರಿದ್ದರೆ ಅವರ ಮಕ್ಕಳಿಗೂ ಸಹ ಇದರಿಂದ ಒಳ್ಳೆಯ ಒಂದು ಫಲಿತಾಂಶಗಳು ಬರ್ಬೋದು. ಮಕ್ಕಳಿಗೆ ವಿದ್ಯೆಯಲ್ಲಿ ಸೀಟ್ ಸಿಗುವಂಥದ್ದು, ಜಾಬ್ ಸಿಗುವಂಥದ್ದು, ಅಥವಾ ಮದುವೆ ಫಿಕ್ಸ್ ಆಗುವಂಥದ್ದು, ಅಥವಾ ಮನೆಯಲ್ಲಿ ಶುಭ ಕಾರ್ಯ ಫಿಕ್ಸ್ ಆಗುವಂಥದ್ದು ಮೇ ತಿಂಗಳಿಂದ ನಿಮಗೆ ಜರುಗುವಂತಹ ಸಾಧ್ಯತೆ ಬರುತ್ತೆ. ಹಾಗಾಗಿ ಮೇ ತಿಂಗಳು ತೃಪ್ತಿಕರವಾದ ಉತ್ತಮ ಒಂದು ಅವಕಾಶ ಇರೋದು ತಿಂಗಳಾಗಿರುತ್ತೆ.
ಇನ್ನು ಜೂನ್ ತಿಂಗಳು ಗಮನಿಸಿದಾಗ ಜೂನ್ ತಿಂಗಳು ನಿಮಗೆ ಮೇಗಿಂತ ಡಬಲ್ ಆದ, ಅಂದರೆ ಅದಕ್ಕಿಂತ ಒಂದು 2 ಪಟ್ಟು ಹೆಚ್ಚಿನ ಉತ್ತಮ ಫಲ ಕೊಡುವಂಥ ತಿಂಗಳಾಗಿರುತ್ತೆ ಜೂನ್ ತಿಂಗಳು. ಅಲ್ಲಿ ರವಿ, ಬುಧ, ಗುರು, ಶುಕ್ರರ ವಿಶೇಷವಾದ ಪ್ರಬಲವಾದ 4 ಗ್ರಹಗಳು ನಿಮ್ಮ ಒಂದು ಪರವಾಗಿದೆ. ಜೊತೆಗೆ ಮಧ್ಯೆ ಮಧ್ಯದಲ್ಲಿ ಚಂದ್ರನ ವಿಶೇಷವಾದ ಬೆಂಬಲವು ನಿಮಗೆ ಸಿಗಲಿದೆ. ನಿಮ್ಮ ರಾಶಿಯಾಧಿಪತಿಯಾದ ರವಿಯು ನಿಮಗೆ ವಿಶೇಷವಾದ ಶುಭ ಲಾಭವನ್ನು, ಜಯವನ್ನು, ಸುಖವನ್ನು ಕೊಡ್ತಾನೆ. ಇಷ್ಟಾರ್ಥ ಸಿದ್ಧಿ ಆಗಿದೆ, ಆರೋಗ್ಯ ಸುಧಾರಣೆ ಇದೆ, ಮನಸ್ಸಿಗೆ ಒಪ್ಪುವಂತಹ ಘಟನೆಗಳು ಜರುಗುತ್ತವೆ. ಸರ್ಕಾರದ ಕೆಲಸ, ಕೋರ್ಟ್ ಕಚೇರಿ ಕೆಲಸ ಎಲ್ಲವೂ ನಿಮ್ಮ ಪರವಾಗಿ ಆಗುತ್ತೆ. ಜಾಬ್ ಇಲ್ಲದವರಿಗೂ ಜಾಬ್ ಸಿಗುವಂಥ ಅವಕಾಶ, ವಿವಾಹ ಅಪೇಕ್ಷಿತರಿಗೆ ವಿವಾಹ ಫಿಕ್ಸ್ ಆಗುವಂಥ ಅವಕಾಶ, ಉದ್ಯಮ, ವ್ಯಾಪಾರ, ಇಂಡಸ್ಟ್ರಿ, ಕೈಗಾರಿಕೆಯಲ್ಲಿ ತುಂಬ ಲಾಭಗಳು ಬರುವಂಥ ಅವಕಾಶ, ಕೃಷಿ ಚಟುವಟಿಕೆ ಮಾಡಿದರೆ ಕೃಷಿಯಲ್ಲಿ ತುಂಬ ಪ್ರಗತಿ ಬರುವಂಥದ್ದು. ಈ ರೀತಿ ನಿಮ್ಮ ಯಾವುದೇ ಕ್ಷೇತ್ರದಲ್ಲಿ ಆ ಕ್ಷೇತ್ರದಲ್ಲಿ ನಿಮಗೆ ಈಗ ಹೆಚ್ಚಿನ ಮುನ್ನಡೆ ಬರುತ್ತೆ. ಮನಸ್ಸಿಗೆ ತೃಪ್ತಿಯಾಗುವಂಥ ಘಟನೆ, ಖುಷಿ ಕೊಡುವಂತಹ ಘಟನೆ, ದೂರದ ಪ್ರಯಾಣ ಮಾಡುವಂಥದ್ದು, ಯಾತ್ರಾ ಸ್ಥಳಗಳ ಸಂದರ್ಶನ ಮಾಡುವಂಥದ್ದು, ಶುಭ ಕಾರ್ಯಗಳೇ ಭಾಗ್ಯವಂಥದ್ದು. ಹಾಗಾಗಿ ಜೂನ್ ತಿಂಗಳಲ್ಲಿ ಅನೇಕ ರೀತಿಯ ಶುಭ ಫಲಗಳು ನಿಮಗೆ ವಿಶೇಷವಾಗಿ ಪಂಚಗ್ರಹಗಳ ಬೆಂಬಲದಿಂದ ಸಿಗ್ತಾ ಇರ್ತವೆ. ಇನ್ನು ಜುಲೈ ತಿಂಗಳು ನಿಮಗೆ ಅಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಏರುಪೇರುಗಳು ಬರುವಂಥ ತಿಂಗಳಾಗಿರುತ್ತೆ. ಯಾಕಂದರೆ ಅಲ್ಲಿ ಗುರುವಿನ ಬೆಂಬಲ ಹೊರತುಪಡಿಸಿ ಇತರ ಗ್ರಹಗಳು ಅಲ್ಲಿ ಸ್ವಲ್ಪ ವಿರುದ್ಧ ಆಗ್ಬೋದು. ಗುರು ಮತ್ತು ಚಂದ್ರರು ನಿಮಗೆ ನಿರಂತರವಾಗಿ ಉತ್ತಮ ಫಲವನ್ನು ಕೊಡ್ತಾರೆ. ಅಲ್ಲಿ ಇತರ ಗ್ರಹಗಳ ಒಂದು ವೈರುಧ್ಯವನ್ನು ನಿಮಗೆ ಎದುರಿಸಬೇಕಾಗತ್ತೆ. ಹಾಗಾಗಿ ಅಲ್ಲಿ ಕೆಲವೊಮ್ಮೆ ನಿಮಗೆ ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆಗಳು ಬರ್ಬೋದು. ಹವಾಮಾನದಿಂದ, ನೀರಿನಿಂದ ಅಥವಾ ಇನ್ನಿತರ ಯಾವುದೇ ಆಹಾರ ದೋಷದಿಂದ ಆರೋಗ್ಯದಲ್ಲಿ ಕೆಲವರಿಗೆ ಏರುಪೇರು ಬರ್ಬೋದು. ಅಥವಾ ನಿಮಗೆ ಈಗಾಗಲೇ ಇದ್ದಂಥ ಅನಾರೋಗ್ಯ ಸಮಸ್ಯೆಗಳು ಅದು ಈ ಜುಲೈ ತಿಂಗಳ ಸ್ವಲ್ಪ ಹೆಚ್ಚಿಗೆ ಕಂಟ್ರೋಲ್ ತಪ್ಪಬೋದು. ಹಾಗಾಗಿ ಆರೋಗ್ಯದ ಬಗ್ಗೆ ಕಾಳಜಿ ಬೇಕು. ಹಣಕಾಸಿನ ವಿಚಾರವನ್ನು ಅಷ್ಟು ಉತ್ತಮವಾಗಿಲ್ಲ. ಹಣಕಾಸು ಆಕಸ್ಮಿಕ ನಷ್ಟ, ಇತರರಿಂದ ನಿಮಗೆ ತೊಂದರೆಗಳಾಗುವಂಥದ್ದು, ಶತ್ರು ಮೂಲ ಅಥವಾ ಇನ್ನಿತರ ಗುಪ್ತ ಶತ್ರುಗಳ ಮೂಲಕ ನಿಮಗೆ ಏನಾದರೂ ಹಣಕಾಸಿನ ತೊಂದರೆ ಎದುರಾಗುವಂಥದ್ದು ಅಥವಾ ಯಾವುದೇ ಒಂದು ವಿವಾದದಲ್ಲಿ ನೀವು ಸಿಲುಕಿಕೊಳ್ಳುವಂಥದ್ದು ಇತ್ಯಾದಿ ಘಟನೆಗಳಾಗ್ಬೋದು. ವಿರುದ್ಧ ಲಿಂಗದವರಲ್ಲಿ ಸಹ ಅಷ್ಟೊಂದು ಬಾಂಧವ್ಯ ಚೆನ್ನಾಗಿರೋದಿಲ್ಲ. ಮನೆಯಲ್ಲೂ ಸಹ ಕಿರಿಕಿರಿ ವಾತಾವರಣ ಬರ್ಬೋದಾಗಿದೆ. ಹಾಗಾಗಿ ಜುಲೈ ತಿಂಗಳಲ್ಲಿ ಸ್ವಲ್ಪ ಎಚ್ಚರಿಕೆ ಇರಬೇಕು, ಮೈಯೆಲ್ಲ ಕಣ್ಣಾಗಿರಬೇಕು. ಯಾವುದೇ ರೀತಿಯ ಆರಂಭಗಳನ್ನು ಮಾಡಲಿಕ್ಕೆ ಅಷ್ಟು ಉತ್ತಮವಾಗಿರೋದಿಲ್ಲ. ಜೊತೆಗೆ ಯಾವೆಲ್ಲ ವಿಚಾರದಲ್ಲಿ ಸ್ವಲ್ಪ ನೀವು ಅಳೆದು ತೂಗಿ ಸಂಯಮದಿಂದ ವರ್ತನೆ ಮಾಡಬೇಕಾಗತ್ತೆ ಜುಲೈ ತಿಂಗಳಲ್ಲಿ. ಇನ್ನು ಆಗಸ್ಟ್ ತಿಂಗಳು ಸ್ವಲ್ಪ ಮಟ್ಟಿಗೆ ಇಂಪ್ರೂವ್ಮೆಂಟ್ ಆಗುತ್ತೆ. ಜುಲೈಗಿಂತ ಸ್ವಲ್ಪ ಉತ್ತಮವಾದ ಫಲಿತಾಂಶ ಬರುತ್ತೆ. ಗುರುವಿನ ಅನುಗ್ರಹ, ಶುಕ್ರ ಅನುಗ್ರಹ, ಚಂದ್ರ ಅನುಗ್ರಹ ಬರೋ ಕಾರಣ ಮೂರು ಶುಭ ಗ್ರಹಗಳ ರಕ್ಷಣೆ ಇರುವುದು ಇದಕ್ಕೆ ಸಹಾಯಕ ಬರುತ್ತೆ. ಹಣಕಾಸು, ಆರೋಗ್ಯ ವಿಚಾರ ಸುಧಾರಣೆ ಆಗುತ್ತೆ, ಮನಸ್ಥಿತಿ ಸುಧಾರಣೆ ಆಗುತ್ತೆ. ಆದರೆ ವೈಯಕ್ತಿಕ ವಿಚಾರದಲ್ಲಿ ಕೆಲವೊಂದು ತೊಂದರೆಗಳು ಬರ್ಬೋದು. ವೈಯಕ್ತಿಕ ವಿಚಾರ ಸಣ್ಣ ಸಣ್ಣ ಪುಟ್ಟ ಕಲಹ, ಕೌಟುಂಬಿಕವಾದ ವಿವಾದ, ಗಂಡ ಹೆಂಡತಿಯರ ಮಧ್ಯೆ, ತಂದೆ ಮಕ್ಕಳ ಮಧ್ಯೆ, ಸೋದರರ ಮಧ್ಯೆ ಅಥವಾ ಹಿರಿಯ ವ್ಯಕ್ತಿಗಳ ಜೊತೆಗೆ ಇಂತಹ ಒಂದು ವಿವಾದಗಳು, ಮಾತಿನ ಚಕಮಕಿಗಳು ಆಗಸ್ಟ್ ತಿಂಗಳಲ್ಲಿ ಸಹ ಬರ್ಬೋದಾಗಿದೆ. ಹಾಗಾಗಿ ಆಗಸ್ಟ್ ತಿಂಗಳಲ್ಲಿ ಮಾತು, ನಡವಳಿಕೆ, ಬಾಂಧವ್ಯವನ್ನು ಚೆನ್ನಾಗಿ ಇಟ್ಕೋಬೇಕಾಗತ್ತೆ. ಇನ್ನು ಸೆಪ್ಟೆಂಬರ್ ತಿಂಗಳು ಸ್ವಲ್ಪ ಪರವಾಗಿಲ್ಲ. ಸೆಪ್ಟೆಂಬರ್ನಲ್ಲಿ ನಿಮಗೆ ಎಲ್ಲ ಅನುಕೂಲವಾಗಿ ಜರುಗುವಂಥ ಘಟನೆಗಳು ಜರುಗುತ್ತವೆ. ಆರೋಗ್ಯ ವಿಚಾರ, ಹಣಕಾಸು ವಿಚಾರ ಎಲ್ಲ ಪರವಾಗಿಲ್ಲ. ಆದರೆ ನಿಮ್ಮ ಒಂದು ವೃತ್ತಿ ಅಥವಾ ಉದ್ಯೋಗದಲ್ಲಿ ಏನಾದರೂ ಸರ್ಕಾರ ಮೂಲ, ಕೋರ್ಟ್ ಕಚೇರಿ ಮೂಲದ ಏನಾದರೂ ಸಣ್ಣ ಪುಟ್ಟ ಸಮಸ್ಯೆಗಳು ಬರ್ಬೋದು. ಕೆಲವರ ಮೇಲೆ ಏನಾದರೂ ಕಂಪ್ಲೇಂಟ್ಗಳು ದಾಖಲಾಗ್ಬೋದು ಅಥವಾ ನಿಮ್ಮ ವಿರುದ್ಧ ಏನಾದರೂ ಕೇಸುಗಳು ಬರುವಂಥದ್ದೆಲ್ಲ ಇರುತ್ತೆ. ಆ ಬಗ್ಗೆ ಎಚ್ಚರವನ್ನು ಗಮನಿಸಬೇಕು. ಯಾವುದೇ ರೀತಿಯ ಕಾನೂನು ಮುರಿಯುವಂಥದ್ದು, ರೂಲ್ಸ್ ಬ್ರೇಕ್ ಮಾಡುವಂಥದ್ದೆಲ್ಲ ಕೈ ಹಾಕುವಂಥದ್ದು ಒಳ್ಳೆಯದಲ್ಲ. ಅಥವಾ ಯಾವುದೇ ಒಂದು ನೀವು ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ಇನ್ನು ಇತರರು ಯಾರಾದರೂ ಒಂದನ್ನು ಅಡ್ಡಗಾಲಿಡುವಂಥದ್ದು ಇವೆಲ್ಲ ನಡಿಬೋದು. ಹಾಗಾಗಿ ಸೆಪ್ಟೆಂಬರ್ ತಿಂಗಳಲ್ಲಿ ಅಲ್ಲಿ ವೈಯಕ್ತಿಕ ವಿಚಾರ, ನಿಮ್ಮ ಕೆಲಸ ಕಾರ್ಯಗಳ ವಿಚಾರ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು. ಜೊತೆಗೆ ಯಾವುದೇ ರೀತಿಯ ಒಂದು ಆತುರದಲ್ಲಿ ನೀವು ಯಾವುದೇ ರೀತಿಯ ಈ ಅನೈತಿಕ ವಿಚಾರ, ಅನ್ಯಾಯದ ವಿಚಾರಕ್ಕೆಲ್ಲ ಕೈ ಹಾಕಿ ಅಥವಾ ಯಾವುದಾದ್ರು ದುಷ್ಟ ಮಿತ್ರರ ಪ್ರೇರಣೆಗೆ ಸಿಲುಕೋಗಿ ನೀವಲ್ಲಿ ಸಿಲುಕಿಕೊಳ್ಳುವಂಥ ಸಾಧ್ಯತೆ ಎಲ್ಲ ಬರುತ್ತೆ ಸೆಪ್ಟೆಂಬರ್ ತಿಂಗಳಲ್ಲಿ. ಆ ವಿಚಾರಕ್ಕೆ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು. ಉಳಿದಂತೆ ಹಣಕಾಸು, ಆರೋಗ್ಯ ಎಲ್ಲ ನಾರ್ಮಲ್ ಆಗಿರುತ್ತೆ. ಇನ್ನು ವಿದ್ಯಾರ್ಥಿ ಯುವಕರು ಸಹ ಸೆಪ್ಟೆಂಬರ್ನಲ್ಲಿ ನೀವು ಅಭ್ಯಾಸದ ಕಡೆ ಗಮನ ಜಾಸ್ತಿ ಬೇಕು. ಅಲ್ಲಿ ನಿಮಗೆ ದುಷ್ಟ ಮಿತ್ರರಿಂದ, ದುಶ್ಚಟಗಳಿಂದ ತೊಂದರೆ ಆಗುವಂಥ ಸಾಧ್ಯತೆ ಬರುತ್ತೆ. ಮುಂದೆ ಅಕ್ಟೋಬರ್ ತಿಂಗಳು ಪರವಾಗಿಲ್ಲ, ಬಹಳ ಉತ್ತಮವಾದ ಅವಕಾಶ ಬರುತ್ತೆ. ಅಲ್ಲಿ ನಿಮಗೆ ಮತ್ತೊಮ್ಮೆ ನಿಮ್ಮ ರಾಶ್ಯಾಧಿಪತಿಯಾದಂತಹ ಒಂದು ರವಿ ಅನುಗ್ರಹ, ಶುಕ್ರ ಅನುಗ್ರಹ, ಮಂಗಳನ ಬೆಂಬಲ ಸಿಗುವಂಥದ್ದು. ಇಲ್ಲಿ ನಿಮಗೆ ಭಾಗ್ಯೋದಯ ಕಾಲ ಆಗುತ್ತೆ, ಇಷ್ಟಾರ್ಥ ಸಿದ್ಧಿ, ಲಾಭ ವೃದ್ಧಿ ಇದೆ, ಅಂದುಕೊಂಡಂಥ ಕೆಲಸ ಕಾರ್ಯಗಳು ಆಗಲಿವೆ. ಅಲ್ಲಿ ಗುರುವಿಗೆ ವಕ್ರಸ್ಥಿತಿ ನಿರ್ಮಾಣ ಆಗುತ್ತೆ ಆ ಒಂದು ನವೆಂಬರ್ ತಿಂಗಳಲ್ಲಿ. ಆದರೂ ವಕ್ರಸ್ಥಿತಿ ನಿರ್ಮಾಣ ಆದರೆ ನಿಮಗೆ ಇತರ ಗ್ರಹಗಳು ಚೆನ್ನಾಗಿ ಉತ್ತಮವಾದ ಒಂದು ಫಲವನ್ನು ಕೊಡ್ತಾ ಇರ್ತವೆ. ಅಲ್ಲಿ ರವಿ ನಿಮ್ಮ ವಿಶೇಷವಾದ ಶುಭ ಕಾರ್ಯಗಳಿಗೆ ಅಥವಾ ಕೋರ್ಟ್ ಕಚೇರಿ ಕೆಲಸ, ಸರ್ಕಾರಿ ಕೆಲಸ, ಭೂಮಿ ಮನೆ ಕೊಳ್ಳುವಂಥ ವಿಚಾರ, ಯಂತ್ರ ವಾಹನ ಕೊಳ್ಳುವ ವಿಚಾರಕ್ಕೆ ಅನೇಕ ರೀತಿಯ ಒಂದು ಗುರು ಅನುಗ್ರಹ ನಿಮಗೆ ಅಕ್ಟೋಬರ್ ತಿಂಗಳಲ್ಲಿ ಆಗಲಿವೆ. ಅದೇ ಮಂಗಳನು ಸಹ ಹಾಗೆ ನಿಮಗೆ ಭೂಮಿ ವಿಚಾರ ಅಥವಾ ಏನಾದರೂ ನಿಮಗೆ ಆಸ್ತಿ ವಿವಾದಗಳೆಲ್ಲ ಪರಿಹಾರ ಆಗಲಿಕ್ಕೆ ಕೋರ್ಟ್ ಕಚೇರಿ ಕೆಲಸಗಳು ಇವೆಲ್ಲ ನಿಮ್ಮ ಪರವಾಗಿ ಆಗುವಂಥದ್ದು. ಜೊತೆಗೆ ಭೂಮಿ ಮನೆ ಕೊಳ್ಳುವಂಥದ್ದು, ಯಂತ್ರ ವಾಹನ ಕೊಳ್ಳಲಿಕ್ಕೆ ಸಹ ಮಂಗಳ ನಿಮಗೆ ಪೂರಕವಾಗಿರ್ತಾನೆ. ಹಣಕಾಸಿನ ವಿಚಾರ ಭಾಳ ಉತ್ತಮ ಇರುತ್ತೆ. ವ್ಯವಹಾರ, ವ್ಯಾಪಾರ, ಉದ್ಯೋಗ ಎಲ್ಲ ಚೆನ್ನಾಗಿರುವಂಥದ್ದು. ಕೆಲವರಿಗೆ ಹೊಸ ಉದ್ಯೋಗ ಸಿಗ್ಬೋದು, ಇನ್ನು ಕೆಲವರಿಗೆ ಸರ್ಕಾರಿ ಉದ್ಯೋಗನೂ ಸಿಗ್ಬೋದು, ಇನ್ನು ಕೆಲವರಿಗೆ ಸರ್ಕಾರಿ ಮೂಲದ ಕಾಂಟ್ರಾಕ್ಟ್ ಇತ್ಯಾದಿ ಎಲ್ಲ ಸಿಗುವಂಥದ್ದು. ಈ ರೀತಿ ಅನೇಕ ರೀತಿಯ ನಿಮ್ಮ ಒಂದು ಕನಸುಗಳು ನನಸಾಗಲಿವೆ. ಹಲವಾರು ಉದ್ಯೋಗಿಗಳಿಗೆ ಉದ್ಯೋಗದಲ್ಲಿ ಪ್ರಗತಿ ಅಥವಾ ನಿರುದ್ಯೋಗಿಗಳಿಗೆ ಉದ್ಯೋಗ ಸಿಗುವಂಥ ಅವಕಾಶ ಎಲ್ಲ ಇರುತ್ತೆ. ಮನೆಯಲ್ಲಿ ಸಹ ನೆಮ್ಮದಿಯ ವಾತಾವರಣ ಇರುವಂಥ ತಿಂಗಳಾಗಿರುತ್ತೆ ಅಕ್ಟೋಬರ್. ಆ ಬಳಿಕ ನವೆಂಬರ್ ತಿಂಗಳ ವಿಚಾರ ಗಮನಿಸಿದಾಗ ನವೆಂಬರ್ ತಿಂಗಳು ಸಾಮಾನ್ಯವಾಗಿ ಉತ್ತಮನೇ ಫಲ ಇರುತ್ತೆ. ಅಲ್ಲಿ ವಿಶೇಷವಾಗಿ ಶುಕ್ರ ಮತ್ತು ಬುಧರು ನಿಮಗೆ ವಿಶೇಷವಾದ ತರಂಗಗಳಿಂದ ಉತ್ತಮ ಫಲ ಕೊಡ್ತಾರೆ. ಗುರುವಿಗೆ ತಾತ್ಕಾಲಿಕ ವಕ್ರಗತಿ ಇರುವ ಕಾರಣ ಗುರುವಿನಿಂದ ನಿಮಗೆ ಅಷ್ಟೊಂದು ಸಿಗಬೇಕಾದ ಒಂದು ಪ್ರಯೋಜನಗಳು ಸ್ವಲ್ಪ ಕಡಿಮೆ ಆಗುತ್ತೆ, ಸ್ಪೀಡ್ ಕಟ್ಟಾಗುತ್ತೆ. ಯಾವಾಗ ಒಂದು ಶುಭ ಗ್ರಹಗಳು ರುಜು ಮಾರ್ಗದಲ್ಲಿದ್ದಾಗ ತುಂಬ ಸ್ಪೀಡಾಗಿ ಸಿಗುತ್ತೆ. ಯಾವಾಗ ಅಂಥ ಶುಭ ಗ್ರಹಗಳಿಗೆ ವಕ್ರಗತಿ ಬಂದಾಗ ಆ ವಕ್ರಗತಿಯಲ್ಲಿ ಸ್ವಲ್ಪ ಸ್ಪೀಡ್ ಸ್ವಲ್ಪ ಕಟ್ಟಾಗುತ್ತೆ. ಹಾಗಾಗಿ ಅಂಥ ಒಂದು ಕೆಲವೊಂದು ವಿಚಾರದಲ್ಲಿ ಸ್ವಲ್ಪ ಕೆಲವೊಂದು ನಿಧಾನಗತಿ ಅನುಸಾರ ಆಗ್ಬೋದು. ಆದರೆ ತುಂಬ ತೊಂದರೆ, ತುಂಬ ಸಂಕಷ್ಟ ಏನಾಗೋದಿಲ್ಲ. ಕೆಲವೊಂದು ವಿಚಾರ ಹಿಂದೆ ಸ್ಪೀಡಾಗಿ ಆಗ್ತಾಯಿದ್ದ ಕೆಲಸ ಕಾರ್ಯಗಳು ಈಗ ಸ್ವಲ್ಪ ನಿಧಾನಗತಿಯಲ್ಲಿ ಆಗ್ಬೋದಾಗಿದೆ. ಹಣಕಾಸು, ಆರೋಗ್ಯ ಎಲ್ಲ ಉತ್ತಮವಾಗಿರುತ್ತೆ, ಮನಸ್ಥಿತಿ ಉತ್ತಮವಾಗಿರುತ್ತೆ ನವೆಂಬರ್ ತಿಂಗಳಲ್ಲಿ. ಮುಂದೆ ಡಿಸೆಂಬರ್ ತಿಂಗಳಲ್ಲೂ ಸಾಮಾನ್ಯವಾಗಿ ನವೆಂಬರ್ ತಿಂಗಳಲ್ಲಿ ಆದಂಥ ಪರಿಣಾಮನೇ ಅಲ್ಲಿ ಇರುತ್ತೆ. ಯಾಕಂದರೆ ಅಲ್ಲಿ ಹೆಚ್ಚಿನ ಗ್ರಹಗಳ ಒಂದು ಪರಿವರ್ತನೆಗಳಿರುವುದಿಲ್ಲ. ಡಿಸೆಂಬರ್ನಲ್ಲಿ ನಮಗೆ ಹಣಕಾಸು, ಆರೋಗ್ಯ ಎಲ್ಲ ಉತ್ತಮವಾಗಿರುತ್ತೆ. ಕೆಲವೊಂದು ವಿಚಾರದಲ್ಲಿ ಸ್ವಲ್ಪ ಸ್ಲೋನೆಸ್ಸು, ಕೆಲವೊಂದು ವಿಚಾರದಲ್ಲಿ ಹಿನ್ನಡೆ, ಕೋರ್ಟ್ ಕಚೇರಿ ಕೆಲಸ, ಸರ್ಕಾರಿ ಕೆಲಸಗಳು ಸ್ವಲ್ಪ ಬೇಗ ಬೇಗನೆ ಆಗೋದಿಲ್ಲ. ಅದು ಯಾವುದೇ ರೀತಿ ದಾಖಲೆ ಪತ್ರ ಇವೆಲ್ಲ ಸ್ವಲ್ಪ ಸಿಗಲಿಕ್ಕೆ ವಿಳಂಬ ಆಗುವಂಥದ್ದು, ಯಾವುದೇ ಕೆಲಸ ಕಾರ್ಯಗಳಿಗೆ ಸ್ವಲ್ಪ ಎರಡೆರಡು ಬಾರಿ ಅಲೆದಾಡುವಂಥ ಪರಿಸ್ಥಿತಿ. ಯಾಕಂದರೆ ಗುರುವಿನ ವಕ್ರತೆ ಅಲ್ಲಿ ನಿಮಗೆ ಎಲ್ಲವನ್ನು ಸ್ವಲ್ಪ ಸ್ಲೋ ಮಾಡಿಬಿಡುತ್ತೆ. ಹಾಗಾಗಿ ಸ್ಪೀಡಾಗಿ ಸ್ವಲ್ಪ ಡಿಸೆಂಬರ್ನಲ್ಲಿ ಸಹ ಕೆಲವೊಂದು ಸ್ಪೀಡ್ ಸ್ವಲ್ಪ ಕಟ್ಟಾಗ್ಬೋದು. ಮುಂದೆ ಅಲ್ಲಿ ಜನವರಿ 2026 ಜನವರಿಗೆ ಬರ್ತಿದ್ದಂತೆ ಬಹಳ ಉತ್ತಮ ಫಲಗಳು ನಿಮಗೆ ಮತ್ತೊಮ್ಮೆ ಗುರುವಿನ ವಕ್ರತೆ ನಿವಾರಣೆಗೆ ಗುರುವು ಅಲ್ಲಿ ರುಜುಗತಿಯಲ್ಲಿ ಇರುವ ಕಾರಣ ಅನೇಕ ರೀತಿಯ ಉತ್ತಮ ಫಲಗಳು ಅಲ್ಲಿ ಸೂರ್ಯ ಅನುಗ್ರಹ ನಿಮಗೆ ಜನವರಿಯಲ್ಲಿ ಬರುವಂಥದ್ದು, ಅನೇಕ ರೀತಿಯ ಉತ್ತಮ ಪರಿವರ್ತನೆಗಳು ಉತ್ತರಾಯಣಕ್ಕೆ ಬರುವ ಕಾಲದಲ್ಲಿ ನಿಮಗೆ ಶುಭ ಕಾರ್ಯಗಳು ನಿಗದಿಯಾಗುತ್ತೆ. ವ್ಯಾಪಾರ, ಉದ್ಯೋಗ ಪ್ರಗತಿ, ಉದ್ಯೋಗ ಸಿಗುವಂಥ ಉದ್ಯೋಗ, ಉದ್ಯೋಗದಲ್ಲಿ ಪ್ರಗತಿ, ವಿದೇಶ ಹೋಗುವಂಥ ಅವಕಾಶ, ವಿದೇಶದಲ್ಲಿ ಏನಾದರೂ ಬಿಸ್ನೆಸ್ ಮಾಡುವಂಥ ಅವಕಾಶ ಇವೆಲ್ಲ ಬರುತ್ತೆ. ಹಾಗಾಗಿ ಅನೇಕ ರೀತಿಯ ಅವಕಾಶಗಳು ನಿಮ್ಮನ್ನು ಅರಸಿಕೊಂಡು ಬರ್ತವೆ. ಯಾವಾಗ ನಿಮಗೆ ನವೆಂಬರ್, ಡಿಸೆಂಬರ್ ಡಿಸೆಂಬರ್ ಸ್ಲೋ ಆಗಿತ್ತೋ ಅದರ ಒಂದು ಡಬಲ್ ಸ್ಪೀಡಲ್ಲಿ ನಿಮಗೆ ಅಲ್ಲಿ ಜನವರಿಯಲ್ಲಿ ಹೆಚ್ಚಿನ ಒಂದು ಉತ್ತಮ ಪರಿಣಾಮಗಳು ಆಗ್ತವೆ. ವ್ಯಾಪಾರಿಗಳಿಗೆ ಪ್ರಗತಿ, ವಿದ್ಯಾರ್ಥಿಗಳಿಗೆ ಪ್ರಗತಿ, ಮಹಿಳೆಯರು, ಗೃಹಿಣಿಯರು ಸಹ ಮನೆಯಲ್ಲಿ ನೆಮ್ಮದಿಯ ವಾತಾವರಣ, ಶುಭ ಕಾರ್ಯಗಳು ಆಗುವಂಥದ್ದೆಲ್ಲ ಆಗುತ್ತೆ ಜನವರಿಯಲ್ಲಿ. ಆ ಬಳಿಕ ಫೆಬ್ರವರಿ ತಿಂಗಳು ಸಹ ಬಹಳ ಒಟ್ಟು ಉತ್ತಮ ಇದೆ.
ಫೆಬ್ರವರಿಯಲ್ಲಿ ನಿಮಗೆ ಅನೇಕ ರೀತಿಯ ಅವಕಾಶಗಳು ಬರಲಿವೆ. ದೂರದ ಪ್ರಯಾಣ ಮಾಡುವಂಥ ಅವಕಾಶ, ಯಾತ್ರಾ ಸ್ಥಳಗಳ ಸಂದರ್ಶನ, ವಿದ್ಯಾರ್ಥಿ ಯುವಕರು ಸಾಧಕರಿಗೆ ಏನಾದರೂ ಪ್ರಶಸ್ತಿ, ಪುರಸ್ಕಾರ, ಸನ್ಮಾನ, ರಾಜ್ಯ ಮಟ್ಟ, ರಾಷ್ಟ್ರ ಮಟ್ಟದ ಗುರುತಿಸುವಿಕೆ ಎಲ್ಲ ಸಿಗುತ್ತೆ. ಇನ್ನು ಬೇರೆ ಬೇರೆ ರೀತಿಯ ಮೀಡಿಯಾಗಳಲ್ಲಿ ಕೆಲಸ ಮಾಡೋರು, ಸೋಷಿಯಲ್ ಮೀಡಿಯಾದಲ್ಲಿ ಇರೋರು ಅಥವಾ ಬೇರೆ ಬೇರೆ ರೀತಿಯ ಈ ಸಾಮಾಜಿಕ ಜಾಲತಾಣ ಇರುವಂಥವರಿಗೆ ಪ್ರಸಿದ್ಧಿನೋ ಹಣನೋ ಜೊತೆಗೆ ಅದೇ ರೀತಿಯ ಬೇರೆ ಬೇರೆ ರೀತಿಯ ಅವರಿಗೆ ಹೆಚ್ಚಿನ ಒಂದು ಪಾಪ್ಯುಲಾರಿಟಿ ಅಂದರೆ ಪ್ರಸಿದ್ಧಿ ಎಲ್ಲ ಬರುವಂಥ, ಜನಪ್ರಿಯತೆ ಎಲ್ಲ ಬರುತ್ತೆ. ಹಾಗಾಗಿ ಫೆಬ್ರವರಿ ತಿಂಗಳು ಸಹ ಭಾಳ ಉತ್ತಮವಾದ ಅವಕಾಶ ಇರುವಂಥದ್ದು. ಇನ್ನು ಸಂವತ್ಸರದ ಕೊನೆಯ ತಿಂಗಳು ಅಂದರೆ ಮಾರ್ಚ್ 19ಕ್ಕೆ ಈ ಸಂವತ್ಸರ ಮುಗಿಯುತ್ತೆ 2026ರಲ್ಲಿ. ಆ ಸಂವತ್ಸರದ ಕೊನೆಯ ತಿಂಗಳು ಸಹ ನಿಮಗೆ ಭಾಳ ಉತ್ತಮವಾಗಿರುತ್ತೆ. ಗುರು ಶುಕ್ರರ ಅನುಗ್ರಹ, ಚಂದ್ರ ಅನುಗ್ರಹ ಇರುವ ಕಾರಣ ಹಣಕಾಸು, ಆರೋಗ್ಯ ಎಲ್ಲ ವ್ಯವಸ್ಥೆಗಳು ಉತ್ತಮವಾಗಿರುತ್ತೆ. ಅಂದುಕೊಂಡಂತೆ ಎಲ್ಲ ಕೆಲಸ ಕಾರ್ಯಗಳು ಆಗ್ತವೆ. ಆದರೆ ಮಧ್ಯೆ ಮಧ್ಯೆ ಕೆಲವೊಮ್ಮೆ ಈ ಸಂವತ್ಸರದ ಕೊನೆಯ ತಿಂಗಳಲ್ಲಿ ಸ್ವಲ್ಪ ಶತ್ರು ಪೀಡೆ, ಗುಪ್ತ ಶತ್ರುಗಳ ಕಾಟ, ಮನೆಯಲ್ಲಿ ಸ್ವಲ್ಪ ಕಿರಿಕಿರಿ ವಾತಾವರಣ, ಹಿರಿಯರು ಮತ್ತು ಕಿರಿಯರಲ್ಲಿ ಮನಸ್ತಾಪದ ಭೇದಗಳು, ತಂದೆ ಮಕ್ಕಳ ಮಧ್ಯೆ, ತಾಯಿ ಮಕ್ಕಳ ಮಧ್ಯೆ ಈ ಇಂಥ ಭಿನ್ನಾಭಿಪ್ರಾಯಗಳು ಬರುವಂಥ ಸಾಧ್ಯತೆ ಇರುತ್ತೆ. ಅದನ್ನೆಲ್ಲ ಸ್ವಲ್ಪ ನಿಯಂತ್ರಣದಲ್ಲಿ ಇಟ್ಕೋಬೇಕು. ಅದರ ಹೊರತು ನಿಮ್ಮ ಹಣಕಾಸು, ಆರೋಗ್ಯ ಸ್ಥಿತಿ, ಎಲ್ಲ ಸ್ಥಿತಿ, ಕೌಟುಂಬಿಕ ಸ್ಥಿತಿ ಎಲ್ಲ ಭಾಳ ಉತ್ತಮವಾಗಿ ಇರುವಂಥ ತಿಂಗಳು ಈ ಸಂವತ್ಸರದ ಕೊನೆಯ ಮಾರ್ಚ್ ತಿಂಗಳು ಆಗಿರುತ್ತೆ. ಇವೆಲ್ಲವೂ ಸಾಮಾನ್ಯವಾಗಿ ಈ ಸಿಂಹರಾಶಿಯವರಿಗೆ ಈ ವಿಶ್ವಾವಸು ಸಂವತ್ಸರದಲ್ಲಿ ಯಾವ ರೀತಿ ಫಲಗಳು ನಿರ್ದೇಶ ಆಗ್ಬೋದು, ಯಾವ ತಿಂಗಳಲ್ಲಿ ಸ್ವಲ್ಪ ಮುನ್ನೆಚ್ಚರಿಕೆ ಬೇಕು ಅನ್ನೋದನ್ನು ತಿಂಗಳಿಗೆ ಅನುಸಾರವಾಗಿ ಹೇಳಿದ್ದಾಗಿದೆ. ಇಲ್ಲಿ ಈಗಾಗಲೇ ನಿಮಗೆ ಗೊತ್ತಿರುವಂತೆ ಈ ಗ್ರಹಗಳ ಚಾರ ಅಥವಾ ಗ್ರಹಗಳ ಒಂದು ಚಲನೆಗೆ ಅನುಗುಣವಾಗಿ ಹೇಳಲ್ಪಟ್ಟಂತಹ ಈ ಫಲದಲ್ಲಿ ಕೆಲವೊಬ್ಬರಿಗೆ ಈ ಅವರವರ ಒಂದು ದಶಾಭುಕ್ತಿ, ನಿಮಗೆ ನಡೆಯುವಂತಹ ಒಂದು ಕುಂಡಲಿಯ ನಿಮಗೆ ಇರುವಂಥ ಗ್ರಹ ಸ್ಥಿತಿಗಳು ಅಥವಾ ನಿಮ್ಮ ಗ್ರಹದಲ್ಲಿ ಇರತಕ್ಕಂಥ ಯೋಗ ಬಲ, ಅಂದರೆ ನಿಮ್ಮ ಗ್ರಹ ಕುಂಡಲಿ ನೀವು ಹುಟ್ಟಿದಾಗಲೇ ಕೆಲವು ಯೋಗ ಬಲಗಳು ಬರ್ತವೆ. ಉದಾಹರಣೆಗೆ ರಾಜಯೋಗ, ಗಜಕೇಸರಿ ಯೋಗ, ಮಾಳಯೋಗ ಮುಂತಾದ ಶುಭ ಯೋಗಗಳು ಇದ್ದಿರ್ತಾರೆ. ಅಂಥವರಿಗೆ ಆ ಯೋಗ ಬಲ, ಗ್ರಹ ಕುಂಡಲಿ ಬಲ ಅಥವಾ ದಶಾಭುಕ್ತಿಗಳು ಬಹಳ ಉತ್ತಮ. ಇದಕ್ಕಿಂತ ಉತ್ತಮ ಫಲ ಖಂಡಿತ ಆಗ್ಬೋದು. ಯಾರಿಗೆ ಸ್ವಲ್ಪ ಪಾಪ ದಶೆಗಳು, ಉದಾಹರಣೆಗೆ ಶನಿ ದಶ, ರಾಹು ದಶ, ಮಂಗಳ ದಶ ಎಲ್ಲ ನಡೀತಾ ಇರುತ್ತೋ ಅಂಥವ್ರಿಗೆ ಸ್ವಲ್ಪ ಇದರಲ್ಲಿ ಮಿಶ್ರ ಫಲ ಅಥವಾ ಸ್ವಲ್ಪ ಸಂಕಷ್ಟ ಫಲಗಳು ಕೆಲವೊಮ್ಮೆ ಬರ್ಬೋದು. ಹಾಗಾಗಿ ವೈಯಕ್ತಿಕವಾಗಿ ಕೆಲವೊಮ್ಮೆ ಸಣ್ಣ ಪುಟ್ಟ ಏರುಪೇರುಗಳಾಗ್ಬೋದು. ಯಾರೂ ಇದರಿಂದ ಆತಂಕ ಭಯ ಪಡುವುದಿಲ್ಲ. ನೀವು ಮಾಡುವಂಥ ದೈವ ಭಕ್ತಿಯನ್ನು ಮುಂದುವರಿಸಿಕೊಳ್ಳಿ. ನಿಮ್ಮ ಇಷ್ಟ ದೇವತೆ, ಕುಲದೇವತೆ, ಗ್ರಾಮ ದೇವತೆ ಅಥವಾ ಈ ನಾರಾಯಣ, ವಿಷ್ಣು ಅಥವಾ ಶಿವನ ಸ್ವರೂಪದಲ್ಲೋ, ಅಮ್ಮನವರ ಸ್ವರೂಪದಲ್ಲೋ, ಅಥವಾ ಸುಬ್ರಹ್ಮಣ್ಯ ಸ್ವಾಮಿ, ನರಸಿಂಹ ಸ್ವಾಮಿ, ಅಥವಾ ನಿಮಗೆ ಇಷ್ಟವಾಗುವಂಥ ಯಾವುದೇ ಗುರು ಸ್ವರೂಪವನ್ನು, ದತ್ತಾತ್ರೇಯ ಗುರುವನ್ನು ಅಥವಾ ರಾಘವೇಂದ್ರ, ಸಾಯಿಬಾಬಾ ಮುಂತಾದ ಗುರು ಸ್ವರೂಪವನ್ನು ಇದನ್ನು ಭಕ್ತಿ ಮಾಡಿಕೊಳ್ಳಿ. ನೀವು ಮಾಡುವಂಥ ದೇವತಾ ಸ್ತೋತ್ರ ಜೊತೆಗೆ ನವಗ್ರಹಗಳ ಸ್ತೋತ್ರ, ನವಗ್ರಹಗಳ ಪೀಡಾ ಪರಿಹಾರ ಇತ್ಯಾದಿಗಳನ್ನು ಯಾವುದೇ ರೀತಿ ಪಠನೆ ಮಾಡ್ಬೋದು. ಹಾಗಾಗಿ ನಿಮ್ಮ ಒಂದು ಭಕ್ತಿ ಮಾರ್ಗ, ಧರ್ಮ ಮಾರ್ಗ, ಧಾರ್ಮಿಕವಾದ ಒಂದು ನೆಲೆಯನ್ನು ಚೆನ್ನಾಗಿ ಇಟ್ಕೊಳ್ಳಿ. ತಮಗೆಲ್ಲರಿಗೂ ಈ ನೂತನವಾದ ಈ ವಿಶ್ವಾಸ ಸಂವತ್ಸರದಲ್ಲಿ ಆಯುರಾರೋಗ್ಯ ಶಕ್ತಿ ಜಯಲಾಭಗಳು ಸಿದ್ಧಿಯಾಗಲಿ. ಈ ವಾಹಿನಿ ನಿಮ್ಮ ನಿರಂತರ ಪ್ರೋತ್ಸಾಹಕ್ಕೆ ಧನ್ಯವಾದಗಳು. ಮುಂದೆ ನಿಮ್ಮ ಪ್ರೋತ್ಸಾಹ ಸಿಗ್ತಾ ಇರಲಿ. ಸಬ್ಸ್ಕ್ರೈಬ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಶಾನಾಂ ಸನ್ಮಂಗಲಾನಿ ಭವಂತು.